ನಾವು ಮೊದಲು ಕಾನ್ಸ್ಟಿಪೇಷನ್ ಅನ್ನೋ ಅಥವಾ ಮಲಬದ್ಧತೆ ಅನ್ನೋದು ಕಾಯಿಲೆ ಅಲ್ಲ ಅಂತ ಅರ್ಥ ಮಾಡ್ಕೋಬೇಕು. ಇದು ಕೇವಲ ಒಂದು ರೋಗದ ಲಕ್ಷಣ ಇರ್ಬೋದು, ಸಿಂಪ್ಟಮ್ಸ್ ಅಂತ ಏನ್ ಹೇಳ್ತೀವಲ್ಲ ಅದು. ನಮ್ಮ ಜನಸಾಮಾನ್ಯರಲ್ಲಿ ಒಂದು ತಪ್ಪು ಅಭಿಪ್ರಾಯ ಇದೆ, ಏನು ಅಂದ್ರೆ ಇವತ್ತು ದಿವಸಕ್ಕೆ ಒಂದ್ಸಲ ಹೋಗ್ಬಿಡ್ಬೇಕು, ಅಲ್ಲಿಗೆಲ್ಲ ಸರಿ ಆಯ್ತು ಅಂತ. ಹೌದು, ಆದ್ರೆ ನಾವು ಇದನ್ನ ನಮ್ಮ ವೈದ್ಯಕೀಯ ಕ್ಷೇತ್ರದಿಂದ ನೋಡೋದಿದ್ರೆ ಸುಮಾರು ವಾರಕ್ಕೆ 2 ಸಲ ಹೋದ್ರೂ ಅದು ನಾರ್ಮಲ್. ವಯಸ್ಸಾಗಿರೋರಲ್ಲಿ ಪದೇ ಪದೇ ಈ ತರ ಕಾನ್ಸ್ಟಿಪೇಷನ್ ಮಲಬದ್ಧತೆ ಆಗ್ತಾ ಇದ್ರೆ ಅವರಲ್ಲಿ ಇದು ಕ್ಯಾನ್ಸರ್, ದೊಡ್ಡ ಕರುಳಿನ ಕ್ಯಾನ್ಸರ್ನ ಒಂದು ಲಕ್ಷಣ ಆಗಿರ್ಬೋದು.
ಡಾಕ್ಟರ್, ಈಗ ಕೆಲವರಿಗೆ ಹೊಟ್ಟೆ ಉಬ್ಬರಿಸೋದಾಗತ್ತೆ ಅಥವಾ ಹೊಟ್ಟೆ ನೋವು ಬರುತ್ತೆ, ಸರಿಯಾಗಿ ತಿನ್ಬೇಕು ಅಂತ ಅನ್ಸೋದಿಲ್ಲ, ಇವೆಲ್ಲಾನು ಕೂಡ ಕಾನ್ಸ್ಟಿಪೇಷನ್ ಇದೆ ಅನ್ನೋದನ್ನ ಸೂಚಿಸುತ್ತಾ ಹೇಗೆ?
ಮೊದಲು ಬಹುಶಃ ನಮ್ಮ ತಂದೆಯವ್ರ ಕಾಲದಲ್ಲಾಗ್ಲಿ, ನಾವು ನಮ್ಮ ತಾತವ್ರ ಕಾಲದಲ್ಲಾಗ್ಲಿ ಮೊದಲೆಲ್ಲ ಊಟದಲ್ಲಿ ಬಹಳಷ್ಟು, ನಮ್ಮ ಊಟಗಳಲ್ಲಿ ಬಹಳಷ್ಟು ಸೊಪ್ಪು, ತರಕಾರಿಗಳು, ತತ್ವ ಹಾಗೂ ತುಂಬಾ ಈ ಹಸಿರು ಕಾಳು ಪಲ್ಯಗಳು ಜಾಸ್ತಿ ಇರ್ತವೆ.
ಹೌದು.
ಔಷಧಿ ಕಂಪನಿಗಳು ಸಹ ಈಗೇನ್ ಜನಗಳ ತಲೆನಲ್ಲಿ ಹೇಗೆ ಹಾಕ್ಬಿಟ್ಟಿದ್ದಾರೆ ಅಂದ್ರೆ, ಇವತ್ತು ಹೋಗಿಲ್ಲ ಅಂದ್ರೆ ಇವತ್ತು ರೋಗಿ ಅನ್ನೋ ತರ ಮಾಡ್ಬಿಟ್ಟಿದ್ದಾರೆ. ಈ ಕಾನ್ಸ್ಟಿಪೇಷನ್ ಬಹಳಷ್ಟು ಕಾಣೋದು ವಯಸ್ಸಾದವ್ರಲ್ಲಿ 55-60 ಆದ ನಂತರ. ಈ ಮನೇಲಿ ಕೆಲವರು ಮೊದ್ಲು ಹೇಳ್ತಾ ಇದ್ರು, ಒಂದು ಬಾಳೆಹಣ್ಣು ತಿನ್ನು ಅಥವಾ ಒಂದು ಪಪ್ಪಾಯ ಹಣ್ಣು ತಿನ್ಸು. ಮೊದಲು ಚಿಕ್ಕವರಿದ್ದಾಗ ಈ ಕ್ಯಾಸ್ಟ್ರ್ ಆಯಿಲ್ ಹರಳೆಣ್ಣೆ ಕುಡಿಸ್ತಾ ಇದ್ರು. ಹೌದು, ಹರಳೆಣ್ಣೆ ಸಹ ಇದಾಗ್ತದೆ. ಈಗ ಹರಳೆಣ್ಣೆ ಕುಡಿಯೋದು ಬೇಡ, ಯಾಕೆಂದ್ರೆ ಅದ್ರಲ್ಲಿ ಎಷ್ಟು ಇಂಪ್ಯೂರಿಟೀಸ್ ಇರುತ್ತೋ ಏನೋ ಗೊತ್ತಿಲ್ಲ. ಆ ಟ್ರೀಟ್ಮೆಂಟ್ ಒಂದು ಸಲ ಎರಡು ಸಲ ತಗೊಂಡ್ಮೇಲೆ ಅವ್ರು ಹೇಳ್ತಾರೆ, ಜೀವನ ಶೈಲಿಯಲ್ಲಿ ಈ ತರ ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಮಾಡ್ಕೊಳ್ಳಿ ಹಾಗೂ ಈ ತರ ಲ್ಯಾಕ್ಸೇಟಿವ್ಸ್ ನೀವು ಮನೇಲೆ ಉಪಯೋಗಿಸ್ಬೋದು ಅಂತ. ಈ ಕೆಲವು ಲ್ಯಾಕ್ಸೇಟಿವ್ಸ್ ಅಲ್ಲಿ ಏನೋ ಅಡ್ಡ ಸೈಡ್ ಎಫೆಕ್ಟ್ಸ್ ಏನು ಇರೋದಿಲ್ಲ. ಕೆಲವುದ್ರಲ್ಲಿ ಮಾತ್ರ ಸ್ವಲ್ಪ ಅದು ನೀರಿನಂಶ ಜಾಸ್ತಿ ಹೋಗಿ ಅಥವಾ ಸ್ವಲ್ಪ ಸೋಡಿಯಂ ಇದನ್ನ ಮಾಡಿ ಮಾಡೋ ಥರ ಚಾನ್ಸಸ್ ಇರುತ್ತೆ. ಬಿಟ್ರೆ otherwise most of these laxatives are very safe to use.
ಅಷ್ಟೇ.
Mild constipation ಇದ್ದಾಗ ಸ್ವಲ್ಪ ನೀರಿನ ಅಂಶ ಜಾಸ್ತಿ ಮಾಡೋದು, ಸ್ವಲ್ಪ ಫಿಸಿಕಲ್ ಆಕ್ಟಿವಿಟಿ ಜಾಸ್ತಿ ಮಾಡೋದು, ಸ್ವಲ್ಪ ಸೊಪ್ಪು ತರಕಾರಿಗಳು ಅಥವಾ ಹಣ್ಣುಗಳು, ಫ್ರೆಶ್ ಫ್ರೂಟ್ಸ್ ಅಂತ ಹೇಳ್ತೀವಿ, ಇದು ಸ್ವಲ್ಪ ಜಾಸ್ತಿ ತಗೊಳ್ಳೋದ್ರಿಂದ ಮೈಲ್ಡ್ ಕಾನ್ಸ್ಟಿಪೇಷನ್ ತಾನಾಗಿ ಇದಾಗ್ತದೆ.
ಡಾಕ್ಟರ್, ಈಗ ಮೋಷನ್ ಹೋಗೋದಕ್ಕೂ ಕೂಡ ಈಗ ವಾಶ್ರೂಮ್ ದೃಷ್ಟಿಯಿಂದ ನೋಡೋದಾದ್ರೆ ಇಂಡಿಯನ್ ಟಾಯ್ಲೆಟ್ ಬೆಸ್ಟ್ ಅಂತ ಹೇಳ್ತಾರೆ. ಯಾಕೆಂದ್ರೆ ಆ ಕೂರುವಂತ ಪೊಸಿಷನ್ ನಮ್ಮ ಮೋಷನ್ ಪಾಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ.
ಪ್ರೋಬಯೋಟಿಕ್ಸ್ ಅನ್ನೋದು ಸ್ವಲ್ಪ ಮಟ್ಟಿಗೆ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ. ಈಗ ಒಂದೊಂದು ಆಂಟಿಬಯೋಟಿಕ್ ತಗೊಂಡಾಗ ನಮ್ದು ನಾರ್ಮಲ್ ದೊಡ್ಡ ಕರುಳಲ್ಲಿರೋ ಒಳ್ಳೆ ಬ್ಯಾಕ್ಟೀರಿಯಾ ಅಂತ ಏನಿರುತ್ತೋ ಅದೆಲ್ಲ ವಾಶ್ ಔಟ್ ಆಗಿರುತ್ತೆ. ಹಾಗಾಗಿ ಅದನ್ನು ರಿಪ್ಲೇಸ್ ಮಾಡಲಿಕ್ಕೆ ಪ್ರೋಬಯೋಟಿಕ್ ಹೆಲ್ಪ್ ಆಗುತ್ತೆ. ಹಾಗಾಗಿ ಕೆಲವು ಈ ಕಾಯಿಲೆಯಿಂದ ರಿಕವರ್ ಆಗೋ ಟೈಮಿಗೆ ಪ್ರೋಬಯೋಟಿಕ್ ಅನ್ನು ಸ್ವಲ್ಪ ತಕ್ಕ ಮಟ್ಟಿಗೆ ಹೆಲ್ಪ್ ಆಗುತ್ತೆ.
ವಿಜಯ್ ಕರ್ನಾಟಕ ವೀಕ್ಷಕರಿಗೆ ನಮಸ್ತೆ. ನಾನು ರಕ್ಷಾ ಕೋಟ್ಯಾನ್. ನಾವು ಆಹಾರವನ್ನ ತೆಗೆದುಕೊಳ್ಳುವಂಥದ್ದು ಎಷ್ಟು ಇಂಪಾರ್ಟೆಂಟೋ ಅದೇ ರೀತಿಯಾಗಿ ನಾವು ಸೇವಿಸಿರುವಂತ ಆಹಾರ ಸರಿಯಾಗಿ ಜೀರ್ಣ ಆಗುವಂಥದ್ದು, ಅದೇ ಹಾಗೇನೆ ಅದು ಮಲದ ರೂಪದಲ್ಲಿ ಹೊರಗಡೆ ಹೋಗುವಂಥದ್ದು ಕೂಡ ಅಷ್ಟೇನೆ ಮುಖ್ಯ ಆಗಿರುತ್ತೆ.
ಆದ್ರೆ ಈ ಪ್ರಕ್ರಿಯೆಯಲ್ಲಿ ಒಂದ್ ವೇಳೆ ವ್ಯತ್ಯಾಸ ಆದ್ರೆ, ನಾವು ಸೇವಿಸಿರುವಂತ ಆಹಾರ ಸರಿಯಾಗಿ ಜೀರ್ಣ ಆಗದೆ ಅಥವಾ ಅದು ಮಲದ ರೂಪದಲ್ಲಿ ಹೊರಗಡೆ ಹೋದಾಗ ಹಲವಾರು ಆರೋಗ್ಯ ಸಮಸ್ಯೆಗಳು ನಮ್ಮನ್ನ ಕಾಡಬಹುದು. ಸೊ ಇದನ್ನ ನಾವು ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆ ಅಂತ ಕರಿತೇವೆ. ಹಾಗಿದ್ರೆ ಈ ಮಲಬದ್ಧತೆ ಯಾಕೆ ಉಂಟಾಗುತ್ತೆ, ಇದಕ್ಕೆ ಚಿಕಿತ್ಸೆ ಯಾವ ರೀತಿಯಾಗಿ ಇರುತ್ತೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ ಜೊತೆ ಜಾಯಿನ್ ಆಗಿದ್ದಾರೆ Doctor Aravinda GM, consultant internal medicine, Manipal hospital, Jayanagar. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, thank you Raksha.
Doctor, ಈ ಕಾನ್ಸ್ಟಿಪೇಷನ್ ಅನ್ನುವಂಥದ್ದು ಈಗ ತುಂಬಾ ಜನ ಅದನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿರ್ಲೂಬಹುದು. ಅಂದ್ರೆ ಹೊಟ್ಟೆಲೇನೋ ಸಮಸ್ಯೆ ಆಯ್ತು ಅಂದಾಗ್ಲೂ ಕೂಡ ಅಥವಾ ಅಜೀರ್ಣ ಸಮಸ್ಯೆ ಆಯ್ತು ಅಂದಾಗ್ಲೂ ಕೂಡ ನಮ್ಗೆ ಹೊಟ್ಟೆ ನೋವು ಬರುವಂಥದ್ದು ಅಥವಾ ಬೇರೆ ಬೇರೆ ಸಮಸ್ಯೆಗಳು ಕಾಡ್ಬೋದು. ಸೊ ಮೆಡಿಕಲ್ ಟರ್ಮ್ ಅಲ್ಲಿ ಹೇಳೋದಾದ್ರೆ ಎಕ್ಸಾಕ್ಟ್ಲಿ ಈ ಕಾನ್ಸ್ಟಿಪೇಷನ್ ಅಂತ ಹೇಳಿದ್ರೆ ಏನು?
Constipation ಅನ್ನೋದು ಕನ್ನಡದಲ್ಲಿ ಬಹುಶಃ ಮಲಬದ್ಧತೆ ಅಂತಾನೂ ಹೇಳ್ಬೋದು.
ಹೌದು.
ಕಾನ್ಸ್ಟಿಪೇಷನ್ ಅಂದ್ರೆ ನೋವಿನಿಂದ ಗಟ್ಟಿಯಾದ ಏನು ನಮ್ಮ ಸ್ಟೂಲ್ಸ್ ಅಂತ ಏನು ಹೇಳ್ತೀವಲ್ಲ, ಮಲ ಹೊರಗಡೆ ಹಾಕುವಾಗ ನೋವಾಗುವುದಾಗ್ಲಿ ಅಥವಾ ತುಂಬಾ ಗಟ್ಟಿ ಅಥವಾ ಆಗದೆ ಇದ್ರೆ, ಈ ತರ ಯಾವುದೇ ಒಂದು ಇದಕ್ಕಾಗಿ ಇದನ್ನ ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆ ಅಂತ ಮೆಡಿಕಲ್ ಟರ್ಮ್ಸ್ ಅಲ್ಲಿ ಹೇಳ್ತೀವಿ.
ಓಕೆ.
ಈಗ ಕಾನ್ಸ್ಟಿಪೇಷನ್ ಅನ್ಲಿಕ್ಕೆ ಸುಮಾರು 2ರಿಂದ 3 ತರ ಉದಾಹರಣೆ ಕೊಡ್ಬೋದು. ಒಂದು, ಒಬ್ಬೊಬ್ಬರಿಗೆ ಮೋಷನ್ ಅಥವಾ ಈ ಸ್ಟೂಲ್ಸ್ ಅಥವಾ ಮೋಷನ್ ಅಥವಾ ಮಲ ಇದು ಹೋಗ್ಬೇಕಾದ್ರೆ ನೋವು ಬರೋದಾಗ್ಲಿ, ಅಥವಾ ತುಂಬಾ ಗಟ್ಟಿಯಾದ ಮಲವನ್ನು ಹೊರಗಡೆ ಹಾಕುವಾಗ ಆಗ್ಲಿ, ಅಥವಾ 2, 3, 4, 5 ದಿವಸ ಆಗದೆ ಇರೋದಾಗ್ಲಿ, ಈ ತರ ಏನಾದ್ರೂ ಅದಕ್ಕೆ ಕಾನ್ಸ್ಟಿಪೇಷನ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಡಾಕ್ಟರ್, ಈಗ ನಾರ್ಮಲ್ ಆಗಿರೋರು ಅಥವಾ ಆರೋಗ್ಯವಾಗಿರೋರು ಮೋಷನ್ ದಿನಕ್ಕೆ ಎಷ್ಟು ಸತಿ ಹೋಗ್ಬೇಕು ಅಥವಾ ಮಾರ್ನಿಂಗೇ ಮೋಷನ್ ಹೋಗ್ಬೇಕು ಅನ್ನೋದು ಇರುತ್ತಾ? ಅದ್ರ ಬಗ್ಗೆ ತಿಳಿಸ್ಕೊಡಿ.
ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇದು ಬಹುಶಃ ನಮ್ಮ ಜನಸಾಮಾನ್ಯರಲ್ಲಿ ಒಂದು ತಪ್ಪು ಅಭಿಪ್ರಾಯ ಇದೆ. ಏನು ಅಂದ್ರೆ, ಇವತ್ತು ದಿವಸಕ್ಕೆ ಒಂದ್ಸಲ ಹೋಗ್ಬಿಡ್ಬೇಕು, ಅಲ್ಲಿಗೆಲ್ಲ ಸರಿ ಆಯ್ತು ಅಂತ. ಹೌದು, ಆದ್ರೆ ನಾವು ಇದನ್ನ ನಮ್ಮ ವೈದ್ಯಕೀಯ ಕ್ಷೇತ್ರದಿಂದ ನೋಡೋದಿದ್ರೆ ಸುಮಾರು ವಾರಕ್ಕೆ 2 ಸಲ ಹೋದ್ರೂ ಅದು ನಾರ್ಮಲ್, ಅಥವಾ
ಓ, ವಾರದಲ್ಲಿ 2 ಸತಿ ಹೋದ್ರೂ ಸಾಕು,
3 ದಿವಸಕ್ಕೊಮ್ಮೆ ಹೋದ್ರೂ ಸಹ ಅದು ನಾರ್ಮಲ್ಲೇ, ಅಥವಾ ದಿವಸದಲ್ಲಿ 2 ಸಲ ಹೋಗೋದು ಕೆಲವ್ರಿಗೆ ಅಭ್ಯಾಸ ಇರ್ತದೆ, ಅದು ಸಹ ನಾರ್ಮಲ್ಲೇ. ಸೊ ಹಾಗಾಗಿ ನಾವು ನಮ್ಮ ತಲೆಯಿಂದ ತೆಗೆದುಹಾಕ್ಬಿಡ್ಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ಕೆಲವರು ಬೆಳಿಗ್ಗೆ ಆಗ್ಬೋದು, ಕೆಲವರು ರಾತ್ರಿ ಊಟ ಆದ್ಮೇಲೆ ಆಗ್ಬೋದು. ಅದು ಅವರವರ ದೈನಂದಿನ ಫಿಸಿಕಲ್ ಆಕ್ಟಿವಿಟಿ ಇರ್ಬೋದು, ಒಂದು ಅವರ ಆಹಾರ ಅಭ್ಯಾಸಗಳಿರ್ಬೋದು. ಹಾಗಾಗಿ ಅದು ಆರೋಗ್ಯದ ಸಮಸ್ಯೆಗಳು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಡಿಪೆಂಡ್ ಆಗಿರುತ್ತೆ. ಡಾಕ್ಟರ್, ಹಾಗಿದ್ರೆ ಈ ಕಾನ್ಸ್ಟಿಪೇಷನ್ ಮತ್ತೆ ಬೇರೆ ಡೈಜೆಸ್ಟಿವ್ ಸಿಸ್ಟಮ್ ಪ್ರಾಬ್ಲಮ್ ಇರುತ್ತಲ್ಲ, ಸೊ ಅದಕ್ಕೆ ಇರುವಂತ ವ್ಯತ್ಯಾಸ ಏನು?
ನಾವು ಮೊದಲು ಕಾನ್ಸ್ಟಿಪೇಷನ್ ಅನ್ನೋ ಅಥವಾ ಮಲಬದ್ಧತೆ ಅನ್ನೋದು ಕಾಯಿಲೆ ಅಲ್ಲ ಅಂತ ಅರ್ಥ ಮಾಡ್ಕೋಬೇಕು. ಇದು ಕೇವಲ ಒಂದು ರೋಗದ ಲಕ್ಷಣ ಇರ್ಬೋದು, ಸಿಂಪ್ಟಮ್ಸ್ ಅಂತ ಏನ್ ಹೇಳ್ತೀವಲ್ಲ ಅದು. It's person.
ಅಂದ್ರೆ ಬೇರೆ ಏನಾದ್ರೂ ಸಮಸ್ಯೆ ಬರುತ್ತೆ ಅಂದಾಗ ಕಾನ್ಸ್ಟಿಪೇಷನ್ ಬರುತ್ತೆ ಅಂತ.
ಹೌದು ಹೌದು. ಉದಾಹರಣೆಗೆ ಒಬ್ಬೊಬ್ಬರಿಗೆ ಹೌದು, ಯಾಕೆ ಇಂಪಾರ್ಟೆಂಟ್ ಇದು ಮಲಬದ್ಧತೆ, ಯಾಕೆ ಮುಖ್ಯ, ಇದ್ರ ಬಗ್ಗೆ ಇವತ್ತು ಯಾಕೆ ಚರ್ಚಿಸ್ಬೇಕು ಅಂದ್ರೆ 2 ಕಾರಣ ಇದೆ. ಒಂದು, ವಯಸ್ಸಾಗಿರೋರಲ್ಲಿ ಪದೇ ಪದೇ ಈ ತರ ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆ ಆಗ್ತಾ ಇದ್ರೆ ಅವರಲ್ಲಿ ಇದು ಕ್ಯಾನ್ಸರ್ ದೊಡ್ಡ ಕರುಳಿನ ಕ್ಯಾನ್ಸರ್ನ ಒಂದು ಲಕ್ಷಣ ಆಗಿರ್ಬೋದು. ಹಾಗಾಗಿ ಆ ಥರದವ್ರಿಗೆ ಬೇರೆ ಥರ ಪರೀಕ್ಷೆ ಮಾಡಿಸಿ ಅದನ್ನು ಕನ್ಫರ್ಮ್ ಮಾಡ್ಕೋಬೇಕಂತ. ಎರಡನೇದು, ಈ ಮಲಬದ್ಧತೆ ಅನ್ನೋದನ್ನು ಮೊದಲು ಎರಡನೇ ಸ್ಟೇಜ್ನಲ್ಲಿ ಸರಿಯಾಗಿ ಗುಣಪಡಿಸ್ತಾ ಇದ್ರೆ ಮುಂದೆ ಅದು ಪೈಲ್ಸ್ ಆಗಿನೋ ಅಥವಾ ಫಿಶರ್ ಆಗಿನೋ ಅಥವಾ ಏನೋ ಮೂಲವ್ಯಾಧಿ ಅಥವಾ ಏನಂತಾರಲ್ಲ, ಹಾಗಾಗಿ ಈ ತರ ಕಾಯಿಲೆಗಳಿಗೆ ಸಹ ಮುಂದೆ ದಾರಿಯಾಗ್ಬೋದು. ಹಾಗಾಗಿ ಇದೆರಡು ಆಗದೆ ಇರ್ಲಿಕ್ಕೆ ಇದನ್ನ ನಾವು ಚಿಕಿತ್ಸೆ ಮಾಡಿಸ್ಕೋಬೇಕಾಗುತ್ತೆ.
ಡಾಕ್ಟರ್, ಈಗ ಕೆಲವರಿಗೆ ಹೊಟ್ಟೆ ಉಬ್ಬರಿಸೋದಾಗತ್ತೆ ಅಥವಾ ಹೊಟ್ಟೆ ನೋವು ಬರುತ್ತೆ, ಸರಿಯಾಗಿ ತಿನ್ಬೇಕು ಅಂತ ಅನ್ಸೋದಿಲ್ಲ, ಇವೆಲ್ಲಾನು ಕೂಡ ಕಾನ್ಸ್ಟಿಪೇಷನ್ ಇದೆ ಅನ್ನೋದನ್ನ ಸೂಚಿಸುತ್ತಾ ಹೇಗೆ?
ಸರಿ, ನೀವು ಲಾಸ್ಟ್ ಟೈಮ್ ಹೋದ ಪ್ರಶ್ನೆ ಕೇಳಿದ್ರಿ. ರೋಗದ ಬೇರೆ ಸಂಬಂಧ, ಈಗ ಡೈಜೆಸ್ಟಿವ್ ಡಿಸೀಸಸ್ ಅಲ್ಲಿ ಕಾನ್ಸ್ಟಿಪೇಷನ್ ಏನೋ ಬೇರೆ ಕಾಯಿಲೆಗಳೇನೋ ಅಂತ ಕೇಳಿದ್ರು. ಒಂದು ಅಸಿಡಿಟಿ ಇರ್ಬೋದು. ಅಸಿಡಿಟಿ ಇದ್ದಾಗ ಹೊಟ್ಟೆ ಉಬ್ಬರಿಕೆ ಬರೋದಾಗ್ಲಿ, ಅಥವಾ ಊಟ ಮಾಡೋಕ್ಕೆ ಮುಂಚೆ ಕೆಲವರು ಊಟ ಆದ್ಮೇಲೆ ಹೊಟ್ಟೆ ಒಂಥರ ಉಬ್ಬರಿಸ್ಕೊಂಡಂಗಿರುತ್ತೆ ಅಂತೆಲ್ಲ ಹೇಳ್ಬೋದು. ಅದು ಕೇವಲ ಅಸಿಡಿಟಿ ಇರ್ಬೋದು. ಎರಡನೇದಾಗಿ ಕಾನ್ಸ್ಟಿಪೇಷನ್, ಮಲಬದ್ಧತೆ, ಮೋಷನ್ ಸರಿಯಾಗಿ ಹೋಗದೇ ಇದ್ರೆ 3-4 ದಿವಸ ಹೋಗದೇ ಇದ್ರೆ, ಅಥವಾ ತುಂಬಾ ಗಟ್ಟಿಯಾದ ಮೋಷನ್ ಹೋಗ್ತಾ ಇದ್ರೆ, ಅಥವಾ ತುಂಬಾ ನೋವು ಇದ್ರೆ ಅದಕ್ಕೂ ಸಹ ಕಾನ್ಸ್ಟಿಪೇಷನ್. ಮೂರನೇದಾಗಿ ಹೊಟ್ಟೆ ನೋವು ಬರೋದು. ಹೊಟ್ಟೆ ನೋವು ಬರೋದು ಬಹಳ ಕಾರಣಗಳು ಇರ್ಬೋದು. ಒಂದು ಹೆಂಗಸರಲ್ಲಿ ಓವೇರಿಯನ್ ಸಿಸ್ಟ್ ಅಥವಾ ಟ್ಯೂಮರ್ ಇರ್ಬೋದು, ಫೈಬ್ರಾಯ್ಡ್ಸ್ ಇರ್ಬೋದು, ಅಥವಾ ಹೊಟ್ಟೆ ನೋವಿಗೆ ಕಿಡ್ನಿಯಲ್ಲಿ ಕಲ್ಲಿರ್ಬೋದು, ಅಥವಾ ಅಪೆಂಡಿಸೈಟಿಸ್ ಆಗಿರ್ಬೋದು. ಈ ಹೊಟ್ಟೆ ನೋವು ಬರಲಿಕ್ಕೆ ನಾನಾ ಕಾರಣಗಳಿರುತ್ತದೆ. ಹಾಗಾಗಿ ಇದು ಹೊಟ್ಟೆ ನೋವು ಬರೋದು ಇನ್ನೊಂದು ವಿಭಾಗ ಆಗ್ತದೆ. ಮೂರನೇದಾಗಿ ದೊಡ್ಡ ಕರುಳಿನ ಸಮಸ್ಯೆಗಳು, ಇನ್ಫ್ಲಮೇಟರಿ ಬೋಲ್ ಡಿಸೀಸಸ್ ಅಥವಾ IBD ಅಂತ ಏನ್ ಹೇಳ್ತೀವಿ, ಇದು IBS ಅಂತ ಹೇಳ್ತೀವಿ, ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಅಂತ, ಬೌಲ್ಸ್ IBS ಅಂತ. ಇದೆರಡು ಒಂದು ಕ್ರಾನ್ಸ್ ಅಥವಾ ಅಲ್ಸರೇಟಿವ್ ಕೋಲೈಟಿಸ್ ಅಂತ ಒಂದು ಕಾಯಿಲೆಯನ್ನು ಸಂಬಂಧಪಟ್ಟದಾಗುತ್ತೆ. ಇನ್ನೊಂದು ಕೆಲವರಿಗೆ ಆಂಗ್ಸೈಟಿ, ಸ್ಟ್ರೆಸ್ ಇಂಡ್ಯೂಸ್ ಆ ಥರ ಇದ್ದರೆ IBS ಅಂತ ಹೇಳ್ತೀವಿ. ಹಾಗಾಗಿ ಇದು ಆ ಥರ ಕಾಯಿಲೆಗೂ ಸಂಬಂಧಪಟ್ಟದ್ದು. ಇದು ಹೊಟ್ಟೆಯಲ್ಲಿ ಕಾಣಿಸ್ಕೊಳ್ಳೋದು ನಾನಾ ಥರ ಕಾಯಿಲೆಗಳು.
ಓಕೆ ಡಾಕ್ಟರ್, ಹಾಗಿದ್ರೆ ಈ ಕಾನ್ಸ್ಟಿಪೇಷನ್ ಬರೋದಕ್ಕೆ ಬೇರೆ ಯಾವೆಲ್ಲ ಅಂಶಗಳು ಕಾರಣ ಆಗುತ್ತೆ? ಫುಡ್ ಸಿಸ್ಟಮ್ ಈ ತರ ಏನಾದ್ರು?
ಹೌದು, ನಮ್ಮ ಮೊದಲು ಬಹುಶಃ ನಮ್ಮ ತಂದೆಯವ್ರ ಕಾಲದಲ್ಲಾಗ್ಲಿ, ನಾವು ನಮ್ಮ ತಾತವ್ರ ಕಾಲದಲ್ಲಾಗ್ಲಿ, ಮೊದಲೆಲ್ಲ ಊಟದಲ್ಲಿ ಬಹಳಷ್ಟು, ನಮ್ಮ ಊಟಗಳಲ್ಲಿ ಬಹಳಷ್ಟು ಸೊಪ್ಪು, ತರಕಾರಿಗಳು, ತತ್ವ ಹಾಗೂ ತುಂಬಾ ಈ ಹಸಿರು ಕಾಳು ಪಲ್ಯಗಳು ಜಾಸ್ತಿ ಇರ್ತಾ ಇತ್ತು.
ಹೌದು.
ಬಟ್ ನಾವೆಲ್ಲ ಇತ್ತೀಚೆಗೆ ಬಹುಶಃ ಪಾಶ್ಚಿಮಾತ್ಯ ದೇಶಗಳನ್ನ ನೋಡಿ ನಾವು ಅನುಕರಿಸ್ತಾ ಇದೀವಿ. ನಮ್ಮಲ್ಲಿ ಇತ್ತೀಚೆಗೆ ಬಹಳ ಬ್ರೆಡ್ ಆಗ್ಲಿ ಮೈದಾ ಆಗ್ಲಿ ಉಪಯೋಗಿಸೋದು ಬಹಳ ಆಗಿದೆ. ಹೌದಾ, ಇದೇನು ತಪ್ಪು ಅಂತ ಏನ್ ಹೇಳ್ತಾ ಇಲ್ಲ. ಆದ್ರೆ ಈ ಮೈದಾ ಅಥವಾ ಈ ಬ್ರೆಡ್ಡಿನಲ್ಲಿ ಸ್ವಲ್ಪ ಈ ನಿಮ್ಮ ಸಸ್ಯಗಳು, ಸೊಪ್ಪು ತರಕಾರಿಗಳು ಏನ್ ಮಾಡುತ್ತೆ ಅಂದ್ರೆ ಅದನ್ನ ಹೋಗಿ ನೀರಿನ ಅಂಶನ ಅದನ್ನ ಹೀರ್ಕೊಂಡು ಅದು ನಮ್ಮ ಸ್ಟೂಲ್ಸ್ನ ಸ್ವಲ್ಪ ಸಾಫ್ಟ್ ಮಾಡಿ ಮೋಷನ್ ಹೋಗ್ಲಿಕ್ಕೆ ಸಹಾಯ ಮಾಡುತ್ತೆ. ಬಲ್ಕ್ ಆಫ್ the stool ಮಾಡ್ಬಿಟ್ಟು ಅದು ಮೋಷನ್ ಸರಾಗವಾಗಿ ಪಾಸ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಆದ್ರೆ ಈ ಮೈದಾ ಆಗ್ಲಿ ಬ್ರೆಡ್ ಆಗ್ಲಿ ಈ ತರದ್ರಿಂದ ಇದು ಆಗೋದಿಲ್ಲ. ಹಾಗಾಗಿ ನಾವು ನಮ್ಮ ಆಹಾರ ಪದ್ಧತಿಗಳಲ್ಲಿ ನಾವು ಪಾಶ್ಚಿಮಾತ್ಯನ ಅನುಭವ ಇವತ್ತು ನಾವು ಅವ್ರನ್ನ ಫಾಲೋ ಮಾಡ್ತಿರೋಕ್ಕಾಗಿ ಇದು ಒಂಥರ ನಾವು ಟ್ಯಾಕ್ಸ್ ಕಟ್ತಾ ಇದ್ದೀವಿ ಅಷ್ಟೇ, ಒಂದು ಮೊದಲನೇದಾಗಿ. ಎರಡನೇದಾಗಿ ಈಗ ಯಾರಿಗೂ ಸಮಯ ಇಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಕಚೇರಿಗೆ ಹೋಗ್ಬೇಕಿರ್ತದೆ, ಎಲ್ಲರೂ ಅವಸರದಲ್ಲಿರ್ತಾರೆ. ಬೇಗ ಒಂದೇನೋ ಒಂದು ಬ್ರೆಡ್ ಒಂದು ಬಿಸಿ ಮಾಡ್ಕೊಂಡು ತಿಂದು ಒಂದು ಕಾಫಿ ಸಿಗ್ತದೆ, ಕುಡಿದು ಓಡೋಗೋಣ ಅಂತ
ಕ್ವಿಕ್ ಆಗಿ ಏನಾಗುತ್ತೆ ಅದನ್ನ ಮಾಡ್ಕೋಬೇಕು ಅಂತ.
ಏನಾಗುತ್ತೆ ಅದು ಮಾಡ್ಕೋಬೇಕಾಗ್ತದೆ. ಯಾಕೆಂದ್ರೆ ಗಂಡ ಹೆಂಡತಿ ಇಬ್ರು ಈಗಿನ ಕಾಲದಲ್ಲಿ 21 ಶತಮಾನ ಕೆಲಸಕ್ಕೆ ಹೋಗ್ತಾ ಇರ್ತಾರೆ, ಯಾರಿಗೂ ಸಮಯ ಇರೋದಿಲ್ಲ. ಆದ್ರೆ ಮೊದಲನೇ ಕಾಲದಲ್ಲಿ ತಾಯಿ ಆದವಳು ಅಥವಾ ಹೆಂಡತಿ ಆದವಳು ಪಾಪ ಮನೆಯಲ್ಲಿ ಸೊಪ್ಪು ತರಕಾರಿ ಪಲ್ಯಗಳನ್ನ ಚೆನ್ನಾಗಿ ಮಾಡಿಡ್ತಾ ಇದ್ರು, ಹಾಗಾಗಿ ಎಲ್ಲ ತಿಂದು ಹೋಗ್ತಾ ಇದ್ರು. ಮೂರನೇದಾಗಿ ನಮ್ಮ ದೇಶದಲ್ಲಿ ಮೊದಲೆಲ್ಲ ಈ IBS ಅನ್ನೋದು ಅಷ್ಟೊಂದು ಕಾಣಿಸ್ತಾ ಇರಲಿಲ್ಲ ಚಿಕ್ಕ ಮಕ್ಕಳಲ್ಲಿ, ಸ್ವಲ್ಪ ಟೀನೇಜರ್ಸ್ ಅಲ್ಲಿ, 20s ಅಲ್ಲೆಲ್ಲ ಸ್ವಲ್ಪ ವಯಸ್ಸಾದವ್ರ ಮೇಲೆ ಮಾತ್ರ ಕಾಣಿಸ್ತಿತ್ತು. ಆದ್ರೆ ಈಗ ಇತ್ತೀಚಿನ ದಿನಗಳು ಜಾಸ್ತಿ ಕಾಣಿಸ್ತಾ ಇದೆ. ಇದು ಬಹುಶಃ ನಮ್ಮ ಇತ್ತೀಚಿನ ಆಹಾರ ಶೈಲಿಯಲ್ಲಿ ಬದಲಾವಣೆ ಆಗಿದ್ದು ಒಂದು ಕಾರಣ ಇರ್ಬೋದು. ಎರಡನೇದಾಗಿ ಲ್ಯಾಕ್ ಆಫ್ ಫೈಬರ್, ಅಥವಾ ನೀರು ಕುಡಿಯೋದು ಕಡಿಮೆ, ಅಥವಾ ಫಿಸಿಕಲ್ ಆಕ್ಟಿವಿಟಿ ಕಡಿಮೆ, ಅಥವಾ ಎಲ್ಲ ಮೊದಲೆಲ್ಲ ಆದ್ರೆ ಎದ್ದು ಓಡಾಡಿ ಮಾಡ್ತಾ ಇದ್ವಿ, ಈಗೆಲ್ಲ ರಿಮೋಟ್ ಬಂದಿದೆ, ಈಗೆಲ್ಲ ಮೊಬೈಲ್ ಫೋನ್ ಬಂದಿದೆ, ಹಾಗಾಗಿ ನಮ್ಮ ಜೀವನ ಶೈಲಿಗೆ ಸಂಬಂಧಪಟ್ಟ ಹಾಗೇನೂ ಇರ್ಬೋದು.
ಓಕೆ ಡಾಕ್ಟರ್, ಕೆಲವ್ರು ಹೇಳ್ತಾರೆ ಅಂದ್ರೆ ಬೇರೆ ಏನಕ್ಕಾದ್ರೂ ನಾವು ಹೆಲ್ತ್ ಇಶ್ಯೂಸ್ಗೆ ಟ್ಯಾಬ್ಲೆಟ್ ತಗೊಂಡಿರ್ತೀವಿ. ಸೊ ನಾನ್ ಟ್ಯಾಬ್ಲೆಟ್ ತಗೊಂಡಿದ್ದೆ ನಿನ್ನೆ, ಅದಕ್ಕೆ ಇವತ್ ನಂಗೆ ಮೋಷನ್ ಕರೆಕ್ಟ್ ಆಗಿ ಹೋಗಿಲ್ಲ, ಬಾಡಿ ಹೀಟ್ ಆಗಿದೆ ಅಂತ ಜನರಲ್ ಆಗಿ ಹೇಳ್ತಾರೆ. ನಿಜವಾಗಿಯೂ ಕೂಡ ಈ ಟ್ಯಾಬ್ಲೆಟ್ಸ್ ತಗೊಳ್ಳೋದು ಅಥವಾ ಪೇನ್ ಕಿಲ್ಲರ್ಸ್ ಈ ತರ ತಗೊಂಡಾಗ ಮೋಷನ್ ಅಲ್ಲಿ ಪ್ರಾಬ್ಲಮ್ ಆಗತ್ತಾ ಅಥವಾ ಅದು ಕಾನ್ಸ್ಟಿಪೇಷನ್ಗೆ ಕಾರಣ ಆಗುತ್ತಾ?
ಹೌದು, ಕೆಲವು ತರ ನೋವು ನಿವಾರಕ ಮಾತ್ರೆಗಳು ಓಪಿಯಾಯ್ಡ್ ಇರ್ಬೋದು, ಅದರಿಂದ ಅಥವಾ ಕೆಲವು ಆಂಟಿಕೋಲಿನರ್ಜಿಕ್ಸ್ ಇರ್ಬೋದು, ಕೆಲವು ಮಾತ್ರೆಗಳಿಂದಾಗಿ ಅದು ಸ್ವಲ್ಪ ಕಾನ್ಸ್ಟಿಪೇಷನ್ ತರ ಆಗ್ಬೋದು, ಇಲ್ಲ ಅಂತಲ್ಲ. ಬಟ್ ಬಹಳಷ್ಟು ಸಲ ನಿಮ್ಮ ಆಹಾರ ಪದ್ಧತಿಯಲ್ಲಿ ನೀವು ಸಾಕಷ್ಟು ಸೊಪ್ಪು ತರಕಾರಿ ತಗೊಂಡಿದ್ರೆ ಅದು ತಾನಾಗೆ ಮೋಷನ್ ಮಾಡುವಾಗ ಇದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇರೋದಿಲ್ಲ.
ಸೊ ಟ್ಯಾಬ್ಲೆಟ್ ಇಂದಾನು ಆ ರೀತಿ ಆಗುವಂತ ಚಾನ್ಸಸ್ ಇರುತ್ತೆ.
ಬಹಳ ಅಪರೂಪ ಆಗ್ಬಹುದು, ಬಹಳ ಅಪರೂಪ.
ಹಾಗಾದ್ರೆ ನಾವೀಗ ಕಾನ್ಸ್ಟಿಪೇಷನ್ ಇದೆ ಅನ್ನೋದನ್ನ ಹೇಗೆ ಡಿಸೈಡ್ ಮಾಡ್ತೇವೆ? ಈಗ ನೀವು ಆಗ್ಲೇ ಹೇಳಿದ್ರಿ ಗಟ್ಟಿಯಾಗಿ ಹೋಗುತ್ತೆ ಅಂತ. ಸೊ 3 ದಿನಕ್ಕೊಮ್ಮೆ ಹೋದ್ರೂ ಕೂಡ ಅದು ನಾರ್ಮಲ್ ಅಂತ ಹೇಳಿದ್ರಿ. ಸೊ 3 ದಿನಕ್ಕಿಂತ ಹೆಚ್ಚು ದಿನ ಆಯ್ತು ಇನ್ನೂ ಮೋಷನ್ ಹೋಗಿಲ್ಲ ಅಂದಾಗಷ್ಟೇ ನಾವ್ ಅದನ್ನ ಕಾನ್ಸ್ಟಿಪೇಷನ್ ಅಂತ ಡಿಸೈಡ್ ಮಾಡ್ಬೇಕಾಗುತ್ತಾ?
ಹೌದು, ಮೂರ್ ದಿವಸಕ್ಕೊಂದ್ಸಲ ಹೋಗಿಲ್ಲ ಅಂದಾಗ ಮಾತ್ರ ಅದನ್ನ ಕಾನ್ಸ್ಟಿಪೇಷನ್ ಅಂತ ಹೇಳ್ಬೇಕಾಗ್ತದೆ. ಹಾಗಾಗಿ ಅದಕ್ಕೆ ಮಾತ್ರ.
ಯಾಕಂದ್ರೆ ಕೆಲವ್ರು ಅನ್ಕೋತಾರೆ, ಈಗ ನೀವ್ ಆಗ್ಲೇ ಹೇಳ್ದಾಗೆ ಪ್ರತಿದಿನನೂ ಮೋಷನ್ಸ್ ಹೋಗ್ಬೇಕು ಅಂತ ಇರುತ್ತೆ. ಕೆಲವ್ರಿಗೆ ಏನಾಗುತ್ತೆ ಅಂದ್ರೆ ಇವತ್ ಮೋಷನ್ ಹೋಗಿಲ್ಲ ಅಂತ ಹೇಳಿದ್ರೆ ಇಡೀ ದಿನ ಮೂಡ್ ಸರಿ ಇಲ್ಲ ಅಂತ ಕೆಲವ್ರು ಹೇಳ್ತಾರೆ. ಯಾಕಂದ್ರೆ ಅದು ಅವರ ಮೈಂಡಿಗೂ ಕೂಡ ಒಂದ್ ರೀತಿ ಡಿಸ್ಟರ್ಬ್ ಆಗೋ ರೀತಿಯಲ್ಲಿ ಇರುತ್ತೆ. ಸೊ 2 ದಿನ ಮೋಷನ್ ಹೋಗಿಲ್ಲ ಅಂದಾಗ ಅದನ್ನ ನಾವು ಕಾನ್ಸ್ಟಿಪೇಷನ್ ಅಂತ ಕನ್ಸಿಡರ್ ಮಾಡೋದಕ್ಕೆ ಆಗೋದಿಲ್ಲ. ಸೊ 3 ದಿನದ ನಂತರ ಏನಾದ್ರೂ ಮೋಷನ್ ಹೋಗಿಲ್ಲ ಅಂದ್ರೆ ಅಷ್ಟೇ ಅದನ್ನ ನಾವು ಮಲಬದ್ಧತೆ ಅಂತ ಕನ್ಸಿಡರ್ ಮಾಡ್ಬೇಕಾಗತ್ತೆ ಅಲ್ವಾ ಡಾಕ್ಟರ್?
ಹೌದು ಹೌದು. ಆಮೇಲೆ ಎರಡನೇದಾಗಿ ಬಹುಶಃ ನಾವು ಇತ್ತೀಚೆಗೆ ಸಾಮಾಜಿಕ ತಾಣಗಳಲ್ಲಾಗಲಿ FM ರೇಡಿಯೋದಲ್ಲಿ ಕೇಳಿರ್ಬೋದು, ಬಹಳಷ್ಟು ಇದು ಇದಕ್ಕೆ ಈ ಔಷಧಿ ತಗೊಂಡ್ರೆ ಬಹುಶಃ ಆ ಔಷಧಿ ಕಂಪನಿಗಳು ಸಹ ಈಗೇನು ಜನಗಳ ತಲೆಯಲ್ಲಿ ಹೇಗೆ ಹಾಕ್ಬಿಟ್ಟಿದ್ದಾರೆ ಅಂದ್ರೆ, ಇವತ್ತು ಹೋಗಿಲ್ಲ ಅಂದ್ರೆ ಇವತ್ತು ರೋಗಿ ಅನ್ನೋ ತರ ಮಾಡ್ಬಿಟ್ಟಿದ್ದಾರೆ. ಹಾಗಾಗಿ ನಾವು ಬರೀ ಜನಗಳಿಗೆ ಏನು ಒಂದು ಮನುಷ್ಯನ ಜೇಡಿ ಮಣ್ಣಿದ್ದಾಗೆ ನಾವು ಏನು ಪ್ರಪಂಚದಲ್ಲಿ ಕೇಳಿ ಕೇಳಿ ತಿಳ್ಕೊತೀವೋ ಅದ್ರ ಪ್ರಕಾರ ನಮ್ಮ ಮೂರ್ತಿ ಆಗ್ತದೆ ಅಲ್ವಾ. ಒಂದು ಜೇಡಿ ಮಣ್ಣಿನ ಗಣಪತಿ ಸಹ ಮಾಡ್ಬೋದು, ಒಂದು ಜೇಡಿ ಮಣ್ಣನ್ನು ಹಾಗೆ ಬಿಟ್ರೆ ಮಣ್ಣು ಹಾಗೆ ಇರ್ತದೆ. ಹಾಗೆ ನಾವು ಏನನ್ನು ಸುತ್ತು ಸಮಾಜದಲ್ಲಿ ನಾವು ಕೇಳ್ಕೊತೀವೋ ನಾವು ಹಾಗೆ ಒಂದು ವ್ಯಕ್ತಿತ್ವ ರೂಪಿಸ್ಕೊಳ್ತೀವಿ. ಹಾಗಾಗಿ ಈತ ಅದನ್ನೇ ಕೇಳ್ತಾ ಇದ್ರೆ 100 ಸಲ ಬಹುಶಃ ಇದು ಸರಿನೇ ಇರ್ಬೇಕು ಅಂತ ಅನಿಸ್ತದೆ. ಹಾಗಾಗಿ ಇದು ಬಹುಶಃ ಬೇರೆ ನಮ್ಮ ಸಾಮಾಜಿಕ ತಾಣಗಳಲ್ಲಿ ಸಹ ಇದ್ರ ಬಗ್ಗೆ ಸ್ವಲ್ಪ ಜಾಸ್ತಿನೇ ಪ್ರಚಾರನೋ ಅಪಪ್ರಚಾರನೋ ಆಗಿರೋದ್ರಿಂದನೂ ಸಹ ನಮ್ಮ ಜನಕ್ಕೆ ತಲೆಗೊಂದ್ಸಲ ಹೋಗ್ಬಿಡುತ್ತೆ. ನಾನು ಬೆಳಿಗ್ಗೆ ಒಂದ್ಸಲ ಹೋಗ್ಬಿಟ್ರೆ ನಾನು ಸರಿ ಇಲ್ಲ, ನಾನು ರೋಗಿ ಅಂತ ಆಗ್ಬಿಟ್ಟಿದೆ. ಹಾಗೇನಿಲ್ಲ, 2ರಿಂದ 3 ದಿವಸ ಕೆಲವರು ಒಂದ್ಸಲ ಆದ್ರೂ ಆಗ್ಬೋದು, ಅಥವಾ ಒಬ್ಬೊಬ್ರಿಗೆ ದಿವಸಕ್ಕೆ ಒಂದ್ಸಲ ಅಥವಾ 2 ಸಲ ಆದ್ರೂ ಆಗ್ಬೋದು. ಇದು ಎರಡು ನಾರ್ಮಲ್. ಈಗ ನಾವು ಮೊದಲನೇದಾಗಿ ನಮ್ಮ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಏನಾಗ್ತದೆ ಅಂತ ನೋಡೋಣ. ಒಮ್ಮೆ ನಾವು ಆಹಾರ ತಗೊಂಡಾಗ ಬಾಯಿಂದ ಅದು ಅನ್ನನಾಳದ ಮೂಲಕ ಹೊಟ್ಟೆ ಸೇರ್ತದೆ. ಹೊಟ್ಟೆ ಸೇರಿದ ಮೇಲೆ ಅಲ್ಲಿಂದ ಸಣ್ಣ ಕರಳಿಗೆ ಹೋಗ್ತದೆ. ಈ ಹೊಟ್ಟೆನಲ್ಲಿ ಸಣ್ಣ ಕರಳಲ್ಲಿ ಸ್ವಲ್ಪ ಡೈಜೆಸ್ಟಿವ್ ಜ್ಯೂಸಸ್ ಅಂತ ಏನಿರ್ತದೆ, ಹೈಡ್ರೋಕ್ಲೋರಿಕ್ ಆಸಿಡ್ ಇರ್ಬೋದು ಅಥವಾ ಇದು ಬೈಲ್ ಅಂತ ಏನಿರ್ತದೆ, ಸಣ್ಣ ಕರಳಲ್ಲೆಲ್ಲ ಬಂದು ಸೇರ್ಕೊಂಡು ಅದರಿಂದ ದೊಡ್ಡ ಕರಳಿಗೆ ಬರ್ತದೆ. ಇನ್ನು ದೊಡ್ಡ ಕರಳಿನಲ್ಲಿ ಅಬ್ಸಾರ್ಪ್ಷನ್ ಏನು ಇರೋದಿಲ್ಲ, ಅಲ್ಲಿಂದ ಪೂರ್ತಿ ಕೇವಲ ಇಂಟೆಸ್ಟೈನಲ್ ಮೊಟಿಲಿಟಿ. ಕರಳುಗಳು ಸಾಮಾನ್ಯವಾಗಿ ಸ್ವಲ್ಪ ಪ್ರತಿಯೊಂದು ನಿಮಿಷಕ್ಕೂ ಮೂವ್ ಆಗ್ತಾ ಇರುತ್ತೆ ಹೀಗೆ. ಹಾಗಾಗಿ ಅದರಲ್ಲಿ ಆಹಾರ ಪದಾರ್ಥ ಸ್ವಲ್ಪ ಹಾಗೇನೆ ಬರ್ತಾ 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 ಹಾಗೆ ಕೆಳಗೆ ಬಂದ್ಬಿಟ್ಟು ಮತ್ತೆ ಅದು ದೊಡ್ಡ ಕರಳಿನಲ್ಲಿ ಮತ್ತೆ ಒಮ್ಮೆ ಇದಾಗ್ಬಿಟ್ಟು ಪೂರ್ತಿಯಾಗಿ ಹೊರಗಡೆ ಬರಬೇಕು. ಈ ತರ ಬರ್ಲಿಕ್ಕೆ 3-4 ಅಂಶಗಳು ಬೇಕಿರ್ತದೆ. ಒಂದು ಫೈಬರ್ ಕಂಟೆಂಟ್, ಅಂದ್ರೆ ನಾವು ಊಟದಲ್ಲಿ ತಗೊಳ್ಳೋ ಸೊಪ್ಪು, ತರಕಾರಿ ಅಥವಾ ಇದೇನಿರುತ್ತಲ್ಲ ಅದು ಅದೇನ್ ಮಾಡ್ತದೆ ಅಂದ್ರೆ ನೀರಿನಂಶ ತನ್ನಲ್ಲಿ ಇಟ್ಕೊಂಡು ಅದು ಸ್ವಲ್ಪ ದಪ್ಪ ಮಾಡ್ತದೆ, ಬಲ್ಕ್ ಆಫ್ the stools ಅಂತ ಏನ್ ಹೇಳ್ತೀವೋ, ಅಥವಾ ಸಾಫ್ಟ್ನೆಸ್ ಮಾಡ್ತದೆ ಸ್ಟೂಲ್ಸ್ಗೆ. ಎರಡನೇದಾಗಿ ಫಿಸಿಕಲ್ ಆಕ್ಟಿವಿಟಿ. ನಾವು ಒಬ್ಬೊಬ್ರದ್ದು ಮೆಟಬಾಲಿಸಮ್ ಫಾಸ್ಟ್ ಇರ್ತದೆ, ಹಾಗಾಗಿ ಅವ್ರಿಗೆ ಕರೆಕ್ಟ್ ಆಗಿ ದಿವಸ ಆಗ್ತದೆ. ಒಬ್ಬೊಬ್ರಿಗೆ ಸ್ವಲ್ಪ ಸ್ಲೋ ಮೆಟಬಾಲಿಸಮ್ ಇರ್ತದೆ, ಅವ್ರ ಕಾರಣ ಅವರು ಸ್ವಲ್ಪ ಫಿಸಿಕಲ್ ಆಕ್ಟಿವಿಟಿನೇ ಕಡಿಮೆ ಇರ್ಬೋದು, ಅವ್ರ ಮೊದಲಿಂದ ಥೈರಾಯ್ಡ್ ಕಾಯಿಲೆ ಇರ್ಬೋದು, ಅಥವಾ ಅವ್ರಿಗೆ ಸಕ್ಕರೆ ಕಾಯಿಲೆ ಇದ್ದವ್ರಲ್ಲೂ ಸಹ ಈ GI motility ಅಥವಾ ಕರುಳಿನ ಮೊಟಿಲಿಟಿ ಕಡಿಮೆ ಇರ್ಬೋದು, ಅವರಲ್ಲೂ ವಯಸ್ಸಾದವರಲ್ಲೂ ಸಹ ಇದು ಕಡಿಮೆ ಇರ್ತದೆ. ಈ ಕಾನ್ಸ್ಟಿಪೇಷನ್ ಬಹಳಷ್ಟು ಕಾಣೋದು ವಯಸ್ಸಾದವರಲ್ಲಿ 55-60 ಆದ ನಂತರ 100ಕ್ಕೆ 90 ಜನಕ್ಕೆ ಇರ್ತದೆ. ಹಾಗಾಗಿ ಇದಕ್ಕೆ ಭಯ ಪಡೋದು ಬೇಕಿಲ್ಲ. ಅದರಲ್ಲೂ ಡಯಾಬಿಟಿಕ್ ಆಗಿದ್ರೆ ಬಹಳಷ್ಟು ಕಾಮನ್ ಇದು. 100 ಜನ ಡಯಾಬಿಟಿಕ್ಸ್ ಇದ್ರೆ 80-90 ಜನಕ್ಕೆ ಇದು ಕಾನ್ಸ್ಟಿಪೇಷನ್ ಅನ್ನೋ ಸಮಸ್ಯೆ ಇರ್ತದೆ. ಹಾಗಾಗಿ ಇದಕ್ಕೆ ಅದು ಭಯ ಪಡೋದಿಲ್ಲ. ಒಂದು ವಯೋ ಸಹಜವಾಗಿ ಬಂದಿರೋದು, ಎರಡು ಸಕ್ಕರೆ ಕಾಯಿಲೆಯಿಂದಾಗಿ ಕೆಲವು ಕರುಳಿನ ನರಗಳು ಸ್ವಲ್ಪ ಆ ಸ್ಪೀಡ್ ಸ್ಲಗ್ಗಿ ಕಡಿಮೆ ಆಗಿಬಿಟ್ಟು ವೇಗ ಕರುಳಿನ ಮೊಟಿಲಿಟಿ ಅಂತ ಏನ್ ಹೇಳ್ತೀವೋ ಅದ್ರ ಇದಾಗ್ಬಿಟ್ಟು ಆಗಿರ್ಬೋದು.
ಓಕೆ ಡಾಕ್ಟರ್, ಹಾಗಾದ್ರೆ ಹಾರ್ಮೋನಲ್ ಚೇಂಜಸ್ ಆಗುತ್ತೆ ಕೆಲವರಿಗೆ, ಅಥವಾ BP ಅಂದ್ರೆ ಹೈ BP ಇರ್ಬೋದು, ಲೋ BP ಇರ್ಬೋದು, ಇವೇನಾದ್ರೂ ಕಾನ್ಸ್ಟಿಪೇಷನ್ಗೆ ಕನೆಕ್ಟೆಡ್ ಆಗಿದ್ಯಾ?
ಹಾ ಹೌದು, ಥೈರಾಯ್ಡ್ ಹೈಪೋಥೈರಾಯ್ಡಿಸಮ್ ಅನ್ನೋರಲ್ಲಿ ಕಾನ್ಸ್ಟಿಪೇಷನ್ ಸ್ವಲ್ಪ ಸ್ವಲ್ಪ ಕಾಣಿಸ್ಕೋಬಹುದು. ಯಾಕೆಂದ್ರೆ ಥೈರಾಯ್ಡ್ ಇದ್ರಿರೋದ್ರಿಂದ ಕಾನ್ಸ್ಟಿಪೇಷನ್ ಅನ್ನೋದು ಅದು ರೋಗದ ಒಂದು ಲಕ್ಷಣ ಆಗಿರ್ತದೆ. ಈ ಬೇರೆ ತರ ಇನ್ನು ಹಾರ್ಮೋನ್ ಅಂದ್ರೆ ಡಯಾಬಿಟಿಕ್ಸ್ ಅಲ್ಲಿ ಇನ್ಸುಲಿನ್ ಕಡಿಮೆ ಆಗಿ ಬಂದಿರೋ ಡಯಾಬಿಟಿಕ್ಸ್ ಅಲ್ಲಾಗ್ಲಿ, ಟೈಪ್ 2 ಡಯಾಬಿಟಿಕ್ಸ್ ಅಲ್ಲಾಗ್ಲಿ ಸ್ವಲ್ಪ ಈ ಕಾನ್ಸ್ಟಿಪೇಷನ್ ಅನ್ನು ಕಾಣಿಸ್ಕೋಬಹುದು. ಮೂರನೇದಾಗಿ ಈ ಕೆಲವು ಕೀಮೋಥೆರಪಿ ಅಥವಾ ಬೇರೆ ಏನಾದ್ರು ಅಥವಾ ಆಂಟಿ ಸೈಕಾಟ್ರಿಕ್ ಮೆಡಿಕೇಶನ್ಸ್ ತಗೊಳ್ಳೋರ್ಲಿ.
ಅವ್ರುಗಳಲ್ಲಿ ಸ್ವಲ್ಪ ಇದು ಇಂಟೆಸ್ಟೈನಲ್ ಮೊಟಿಲಿಟಿ ಸ್ವಲ್ಪ ಸ್ಲಗ್ಗಿಶ್ ಆಗಿಬಿಟ್ಟು ಸಹ ಕಾನ್ಸ್ಟಿಪೇಷನ್ ಕಾಣಿಸ್ಕೋಬಹುದು.
ಈಗ ಗರ್ಭಿಣಿಯರಲ್ಲಿ ಕಾನ್ಸ್ಟಿಪೇಷನ್ ಕಾಮನ್ ಆಗಿರುತ್ತೆ ಅಂತ ಹೇಳ್ತಾರೆ, ಯಾವ ಕಾರಣಕ್ಕೋಸ್ಕರ ಡಾಕ್ಟರ್?
ಗ್ರಾವಿಡ್ ಯೂಟ್ರಸ್ ಒಂದು ಗರ್ಭಕೋಶ ಇರುತ್ತಲ್ಲ, ಅದು ಒಂದು ಕರುಳಿನ ಮೇಲೆ ಅದು ಸ್ವಲ್ಪ ಪ್ರೆಷರ್ ಹಾಕಿರೋದ್ರಿಂದ ಸ್ವಲ್ಪ. ಆಮೇಲೆ ಈಗ ಒಂದು ಹೆಂಗಸು ತಾನು ಗರ್ಭಿಣಿ ಆಗಕ್ಕೂ ಮುಂಚೆ ದಿವಸಕ್ಕೆ ಒಂದು ಸುಮಾರು 8,000 ರಿಂದ 10,000 ಮೆಟ್ಲುಗಳು ಹಾಕ್ತಾ ಇದ್ರೆ, ಬಹುಶಃ ಗರ್ಭಿಣಿ ಆದಾಗ 1,000 ರಿಂದ 2,000 ಮೆಟ್ಲುಗಳು ಮಾತ್ರ, ಹೆಜ್ಜೆಗಳು ಮಾತ್ರ ಆಗ್ತದೆ ಸ್ಟೆಪ್ ಕೌಂಟ್ ಮಾಡಿದ್ರೆ ಅಲ್ವಾ. ಸ್ವಲ್ಪ lack of physical activity and ಗರ್ಭಕೋಶದ ಭಾರದಿಂದ ಸಹ ಸ್ವಲ್ಪ ಇಂಟೆಸ್ಟೈನಲ್ ಮೂವ್ಮೆಂಟ್ ಸ್ವಲ್ಪ ಸ್ಲಗ್ಗಿಶ್ ಇರ್ತದೆ. ಮೂರನೇದಾಗಿ ಈ ಪ್ರೆಗ್ನೆಂಟ್ ವುಮೆನ್ ಅಲ್ಲಿ ಸ್ವಲ್ಪ ಕೆಲವು ಟೈಮ್ ಈ ಐರನ್ ಸಪ್ಲಿಮೆಂಟ್ಸ್ ಇದೆಲ್ಲ ಕೊಡ್ತಾ ಇರ್ತೀವಿ, ಸ್ವಲ್ಪ ಅದು ಸಹ ಕಾನ್ಸ್ಟಿಪೇಷನ್ ಮಾಡ್ಬೋದು.
ಡಾಕ್ಟರ್, ಹಾಗಿದ್ರೆ ನೀರನ್ನ ಕುಡಿಯುವಂತದ್ದು, ಕೆಲವರು ಕಡಿಮೆ ನೀರನ್ನು ಕುಡಿತಾರೆ ಅಥವಾ ಬಾಡಿ ಡಿಹೈಡ್ರೇಟ್ ಆಯ್ತು ಅಂತ ಹೇಳಿದ್ರೆ ಅದು ಕಾನ್ಸ್ಟಿಪೇಷನ್ ಬರೋದಕ್ಕೆ ಅಥವಾ ಮಲಬದ್ಧತೆ ಆಗೋದಕ್ಕೆ ಒನ್ ಆಫ್ the reason ಆಗಿರ್ಬೋದಾ?
ಹೌದು, ನಾನು ಆಗ್ಲೇ ಹೇಳಿದಾಗೆ ಇವತ್ತಿನ 21ನೇ ಶತಮಾನದಲ್ಲಿ ಯಾರಿಗೂ ಸಮಯ ಇಲ್ಲ ನಿಂತ್ಕೊಂಡು ನೀರು ಕುಡಿಲಿಕ್ಕೆ. ಆಮೇಲೆ ಎರಡನೇದಾಗಿ ನಾನು ನೀರು ಕುಡಿದ್ಬಿಟ್ರೆ ಆಫೀಸಲ್ಲಿ ಮೀಟಿಂಗ್ ಅಲ್ಲಿ ಇರ್ತೀನಿ, ಎಲ್ಲ ರೆಸ್ಟ್ ರೂಮ್ ಉಪಯೋಗಿಸ್ಲಿಕ್ಕೆ ಆಗಲ್ಲ ತಕ್ಷಣ ಅಂತ ಒಂದು ಬ್ಯಾಕ್ ಆಫ್ the mind. ಆಮೇಲೆ ಈ ರೆಸ್ಟ್ ರೂಮ್ ಇಲ್ಲಿ ಹೇಗಿರುತ್ತೋ ಗೊತ್ತಿಲ್ಲ, ನಾನು ಮೆಟ್ರೋದಲ್ಲಿ ಹೋಗ್ಬೇಕು, ಇನ್ನೂ 4 ತಾಸು ಜರ್ನಿ ಮಾಡಬೇಕು, ಅಲ್ಲಿಂದ ಅಲ್ಲಿಗೆ ಹೋಗ್ಬೇಕು ಅಂತೆಲ್ಲ ನಮ್ಮ ನಮ್ಮ ಅವಸರ ಜೀವನ ಅಷ್ಟೇ ಇದೆಲ್ಲ. ಹಾಗಾಗಿ ಒಂದು ನೀರು ಸಹ ಕಡಿಮೆ ಕುಡಿದಿರ್ತಾರೆ. ಎರಡನೇದಾಗಿ ವಾತಾವರಣಗಳು ಸಮ್ಮರ್ ಮಂತ್ಸಲ್ಲಿ ಬಹುಶಃ ಸ್ವಲ್ಪ ನೀರು ಕಡಿಮೆನೇ ಜಾಸ್ತಿನೇ ಬೇಕಾಗುತ್ತೆ, ನಾವು ಕುಡಿಯೋದಿಲ್ಲ. ಮೂರನೇದಾಗಿ ನಮ್ಮದೇ ಆದ ಕೆಲ್ಸಕ್ಕೆ ಬಂದು ಕೂತಾಗ ಒಮ್ಮೆ ಈಗ ಯಾರೋ ಸಾಫ್ಟ್ವೇರ್ ಇಂಜಿನಿಯರ್ ಒಂದ್ಸಲ ಮೀಟಿಂಗ್ ಅಲ್ಲಿ ಕೂತ್ಕೊಂಡು 4 ತಾಸು 6 ತಾಸು ಎದ್ದೇಳೋದೇ ಇಲ್ಲ ಪಾಪ, ಅವರ ಕಾರ್ಯಶೈಲಿನೂ ಹಾಗೆ ಇರ್ತದೆ. ಹಾಗಾಗಿ ಈ ಕಾರಣಗಳಿಂದಾಗಿ ಒಂದೇ ಹತ್ರ ಕುಳಿತುಕೊಂಡು ಸೆಡೆಂಟರಿ ಲೈಫ್ ಸ್ಟೈಲ್ ಇರ್ಬೋದು, ಲ್ಯಾಕ್ ಆಫ್ ವಾಟರ್ ಇದು ಇರ್ಬೋದು, ಹಾಗಾಗಿ ಈ ಎಲ್ಲ ಕಾರಣಗಳಿಂದಾಗಿ ಸಹ ಇದಾಗ್ಬೋದು.
ಈಗ ಒಂದ್ ವೇಳೆ ನಮ್ ಬಾಡಿಯಿಂದ ಮೋಷನ್ ಹೋಗಿಲ್ಲ, ಈಗ 3 ದಿನ ಆದ್ಮೇಲೆ ಹೋಗಿಲ್ಲ ಅಂದ್ರೆ ನೀವ್ ಹೇಳಿದ್ರಿ ಪೈಲ್ಸ್ ಬರೋ ಚಾನ್ಸಸ್ ಇರುತ್ತೆ ಅಂತ, ಬೇರೆ ಯಾವ್ದಾದ್ರು ಹೆಲ್ತ್ ಇಶ್ಯೂಸ್ಗೆ ಅದು ಕಾರಣ ಆಗುತ್ತಾ?
ಏನಾಗುತ್ತೆ ಅಂದ್ರೆ ನಮಗೆ ಬೆಳಿಗ್ಗೆ ಮೋಷನ್ ಹೋಗಿಲ್ಲ ಅಂದಾಗ ಅವರ ಬಹುಶಃ ಟಾಯ್ಲೆಟ್ ಅಲ್ಲಿ ಹೋಗಿ ತುಂಬಾ ಪ್ರೆಷರ್ ಕೊಟ್ಟು ಇದು ಮಾಡಿದಾಗ ಸ್ವಲ್ಪ ಪೈಲ್ಸ್ ಆಗಲಿ ಅಥವಾ ಸ್ವಲ್ಪ ಹಾರ್ಟ್ ಸ್ಟೂಲ್ಸ್ ಹೋಗ್ಬಿಟ್ಟು ಫಿಶರ್ ಅಥವಾ ಈ ತರ ಏನೋ ಕಾಯಿಲೆಗಳು ಬರೋ ಸಂಭವ ಇರ್ತದೆ. ಆದ್ರೆ ವಯಸ್ಸಾಗಿರೋರ್ಲಿ, ನಾನು ಆಗ್ಲೇ ಹೇಳಿದಾಗೆ ವಯಸ್ಸಾಗಿರೋರ್ಲಿ 60 ವರ್ಷ ಆಗಿ ಮೇಲ್ಪಟ್ಟವ್ರಲ್ಲಿ ಈ ತರ ಏನಾದ್ರೂ ಪದೇ ಪದೇ ಕಾನ್ಸ್ಟಿಪೇಷನ್ ಬರ್ತಾ ಇದೆ ಅಂದಾಗ ಒಂದೊಂದ್ಸಲಿ ಈ ಕೋಲಾನ್ ರೆಕ್ಟಲ್ ಕ್ಯಾನ್ಸರ್ ಅಥವಾ ಕೋಲಾನ್ ಕ್ಯಾನ್ಸರ್ದು ಸಿಂಪ್ಟಮ್ಸ್ ಇರ್ಬೋದು ಇದು. ಆ ಥರ ಇರೋಲ್ಲಿ ತಜ್ಞ ವೈದ್ಯರ ಹತ್ರ ಪರೀಕ್ಷೆ ಮಾಡಿಸ್ಕೊಂಡು ಒಂದು ಕೊಲೊನೋಸ್ಕೋಪಿ ಅಂತ ಒಂದು ಪರೀಕ್ಷೆ ಮಾಡಿಸ್ಕೊಳ್ಳೋದು ಉತ್ತಮ.
ಹೌದು.
ಅದಲ್ಲದೆ ಅಮೆರಿಕ ದೇಶದಲ್ಲಿ ಒಂದು ಕಾನೂನಿದೆ, ಏನು ಅಪ್ಪ ಅಮ್ಮನಿಗೆ ಏನಾದ್ರು ಕ್ಯಾನ್ಸರ್ ಆಗಿದ್ರೆ ಮಕ್ಳಿಗೆ ಇನ್ಶೂರೆನ್ಸ್ ತೊಗೊಳೋದಕ್ಕೂ ಮುಂಚೆ ಪ್ರತಿ ವರ್ಷ ನೀವು ಒಂದು ಕೊಲೊನೋಸ್ಕೋಪಿ ಮಾಡಿಸ್ಕೋಬೇಕು, ಅಥವಾ 50 ಆದವ್ರಲ್ಲಿ once in 5 years compulsory colonoscopy ಮಾಡಿ ಸ್ವಲ್ಪ ಇನ್ಶೂರೆನ್ಸ್ ಕಂಪನೀಸ್ ಕೆಲವು ಕಾಯ್ದೆಗಳು ಹಾಕಿದ್ದಾರೆ. ಯಾಕೆಂದ್ರೆ ಅವರು ಅಮೆರಿಕ ದೇಶದಲ್ಲಿ ಸ್ವಲ್ಪ ಬೇರೆ ಪಾಶ್ಚಾತ್ಯ ದೇಶಗಳಲ್ಲಿ ಸ್ವಲ್ಪ ಅವರು ಸೊಪ್ಪು ಆಗ್ಲಿ ತರಕಾರಿಗಳಾಗ್ಲಿ ಈ ತರ ಸ್ವಲ್ಪ ಈ ತರಕಾರಿಗಳು ತಿನ್ನುವುದು ಕಡಿಮೆ, ಅವರಲ್ಲಿ ಸ್ವಲ್ಪ ಮಾಂಸಾಹಾರಿ ಜೀವನ ಶೈಲಿ ಜಾಸ್ತಿ ಇರೋದ್ರಿಂದ ಬಹುಶಃ ಅದು ಸಾಮಾನ್ಯನೇ ಇರ್ಬೋದು ಅಂತ ಕಾಣ್ತದೆ.
ಡಾಕ್ಟರ್, ಕೆಲವರು ಹೇಳ್ತಾರೆ ಕಾನ್ಸ್ಟಿಪೇಷನ್ ಇದ್ರೆ ಮನೆ ಮದ್ದು ಮಾಡಿದ್ರೆ ವರ್ಕ್ ಆಗುತ್ತೆ ಅಂತ. ನಿಜವಾಗಿಯೂ ಯಾವ್ದಾದ್ರು ಮನೆ ಮದ್ದು ವರ್ಕ್ ಆಗುತ್ತಾ? ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ.
ಹೌದು, ತಪ್ಪೇನಿಲ್ಲ. ಈ ಮನೇಲಿ ಕೆಲವರು ಮೊದ್ಲು ಹೇಳ್ತಾ ಇದ್ರು, ಒಂದು ಬಾಳೆಹಣ್ಣು ತಿನ್ನು ಅಥವಾ ಒಂದು ಪಪ್ಪಾಯ ಹಣ್ಣು ತಿನ್ಸು. ಮೊದಲು ಚಿಕ್ಕವರಿದ್ದಾಗ ಈ ಕ್ಯಾಸ್ಟ್ರ್ ಆಯಿಲ್ ಹರಳೆಣ್ಣೆ ಕುಡಿಸ್ತಾ ಇದ್ರು. ಹೌದು, ಹರಳೆಣ್ಣೆ ಸಹ ಇದಾಗ್ತದೆ. ಈಗ ಹರಳೆಣ್ಣೆ ಕುಡಿಯೋದು ಬೇಡ, ಯಾಕೆಂದ್ರೆ ಅದ್ರಲ್ಲಿ ಎಷ್ಟು ಇಂಪ್ಯೂರಿಟೀಸ್ ಇರುತ್ತೋ ಏನೋ ಗೊತ್ತಿಲ್ಲ. ಅದ್ರ ಬದಲು ಬಹುಶಃ ಈಗ ಸುಲಭವಾಗಿ ಲ್ಯಾಕ್ಸೇಟಿವ್ಸ್ ಸುಲಭವಾಗಿ ಈಗ ಎಲ್ಲ ಕಡೆನೂ ಸಿಗ್ತಾ ಇದೆ ಜನಕ್ಕೆ. ಈಗ ಎಲ್ಲರೂ ಗೂಗಲ್ ಮಾಡಿ ಬಹಳಷ್ಟು ಜನ ಅವರೇ ಉಪಯೋಗಿಸ್ತಾರೆ ಕೆಲವು ಟೈಮ್ ಆಗದೆ ಇದ್ರೆ.
ಹೌದು.
ಇದು ಎಲ್ಲದಕ್ಕಿಂತ ಬದಲಾಗಿ ಸ್ವಲ್ಪ ಮನೇಲಿ ಸ್ವಲ್ಪ ಸೊಪ್ಪು ತರಕಾರಿಗಳ ದಿವಸ ಒಂದು ನಮ್ಮ ಪ್ಲೇಟ್ನಲ್ಲಿ ಒಂದು ಕಾಳು ಪಲ್ಯಗಳು ಅಥವಾ ಇದನ್ನೊಂದು ಪಾಠದ ಮೀಲ್ ಅನ್ಕೊಂಡ್ಬಿಟ್ರೆ ಬಹುಶಃ ಈ ಮನೆ ಮದ್ದು ಮಾಡೋ ಅವಶ್ಯಕತೆನೂ ಬರ್ಲಿಕ್ಕಿಲ್ಲ.
ಡಾಕ್ಟರ್, ನೀವು ಹೇಳ್ದ ಹಾಗೆ ಕೆಲವರು ಹೇಳ್ತಾರೆ ಬಾಳೆಹಣ್ಣನ್ನ ತಿಂದ್ರೆ ನಮ್ಗೆ ಮೋಷನ್ ಸರಿಯಾಗಿ ಹೋಗಿಲ್ಲ ಅಂದ್ರೆ ಹೋಗುತ್ತೆ ಅಂತ. ಸೊ ಇದು ವರ್ಕ್ ಆಗುತ್ತೆ ಹಾಗಾದ್ರೆ?
ಹೌದು, ಬಾಳೆಹಣ್ಣು ಖಂಡಿತ ವರ್ಕ್ ಆಗುತ್ತೆ. ಯಾಕೆಂದ್ರೆ ಬಾಳೆಹಣ್ಣಿನಲ್ಲಿ ಸ್ವಲ್ಪ ಫೈಬರ್ ಕಂಟೆಂಟು ಸ್ವಲ್ಪ ಇದಿರೋದ್ರಿಂದ ಹಾಗಾಗಿ ಅದು ಪಚನ ಜೀವನ ಡೈಜೆಸ್ಟಿವ್ ಸಿಸ್ಟಮ್ ಇದು ಮಾಡಿಬಿಟ್ಟು ಬಲ್ಕ್ ಆಫ್ the stool ಮಾಡಿ ಸಹ ಖಂಡಿತ ಆಗುತ್ತೆ.
ಡಾಕ್ಟರ್, ಈಗ ಮನೆ ಮದ್ದನ್ನ ಹೊರತುಪಡಿಸಿ ಈಗ ಹಾಸ್ಪಿಟಲ್ ಅಲ್ಲಿ ಈ ಕಾನ್ಸ್ಟಿಪೇಷನ್ಗೆ ಟ್ರೀಟ್ಮೆಂಟ್ ಯಾವ ರೀತಿಯಾಗಿರುತ್ತೆ?
ಹಾಸ್ಪಿಟಲ್ ಬಂದಾಗ ಒಂದ್ 2-3 ತರ ನೋಡ್ತಾರೆ ಕಾನ್ಸ್ಟಿಪೇಷನ್. ಇವ್ರಿಗೆ ನೀರಿನ ಅಂಶ ಕಡಿಮೆ ಆಗಿ ಕಾನ್ಸ್ಟಿಪೇಷನ್ ಆಗ್ತಿದೆಯೋ ಅಥವಾ ಸಕ್ಕರೆ ಕಾಯಿಲೆ ಇರೋರು, ವಯಸ್ಸಾಗಿರೋರು ಬಂದಿರೋದ್ರಿಂದ ಇವರಿಗೆ ಸ್ವಲ್ಪ ಮೊಟಿಲಿಟಿ ಏನಾದ್ರು ಸ್ಲೋ ಆಗಿ ಆಗಿದೆಯೋ ಅಥವಾ ಇವರಿಗೆ ಮೋಷನ್ ಹೋಗಿ ರೆಕ್ಟಮ್ ಹತ್ರ ನಿಂತ್ಕೊಂಡು ಅಲ್ಲಿಂದ ಮುಂದೆ ಹೋಗ್ತಾ ಇಲ್ವೋ ಅಂತ. ಸೊ ನಾವು ಅದಕ್ಕೆ ಬರೀ ಬಲ್ಕ್ ಲ್ಯಾಕ್ಸೇಟಿವ್ಸ್ ಅಂತ ಒಂದು ಕೊಡ್ತೀವಿ. ಒಂದು ಅಂದ್ರೆ ಸಾಮಾನ್ಯವಾಗಿ ಮೋಷನ್ ಸ್ವಲ್ಪ ದಪ್ಪ ಆಗ್ಬಿಟ್ಟು ಹೊರಗಡೆ ಹೋಗ್ಲಿಕ್ಕೆ ಸಹಾಯ ಮಾಡ್ಲಿಕ್ಕೆ. ಎರಡನೇದು ಆಸ್ಮಾಟಿಕ್ ಲ್ಯಾಕ್ಸೇಟಿವ್ಸ್ ಅಂತ ಒಂದು ಕೊಡ್ತೀವಿ, ನೀರಿನಂಶ ಜಾಸ್ತಿ ಮಾಡ್ಬಿಟ್ಟು ಇದು ಮಾಡ್ಲಿಕ್ಕೆ. ಮೂರನೇದಾಗ್ಬಿಟ್ಟು ಸಮ್ ಸ್ಟಿಮ್ಯುಲೆಂಟ್ಸ್ ಅಂತಾನೂ ಸಹ ಕೊಡ್ತೀವಿ. ಪ್ರೊಕೆಲೊಪ್ರೈಡ್ ಇರ್ಬೋದು, ಕೆಲವು ಥರ ಮಾತ್ರೆಗಳು ಇರ್ಬೋದು. ಇದು ಸ್ವಲ್ಪ ಮೋಷನ್ ರೆಕ್ಟಮ್ ಹತ್ರ ಇದ್ರೆ ಅಥವಾ ಅದಿದ್ರೆ ಹೋಗ್ಲಿಕ್ಕೆ ಸಹಾಯ ಮಾಡ್ತೀವಿ. ಈ ಮೂರು ತರ ಔಷಧಿಗಳನ್ನ ಇದು ಯಾರಿಗೆ ಸೂಟ್ ಆಗ್ತದೆ ಅಂತ ನೋಡಿ ವೈದ್ಯರು ಕೊಡ್ತಾರೆ. ಅದು ನಾಲ್ಕನೇದು ಕೆಲವು ಟೈಮ್ ಹಾಗೇ ಇಲ್ಲ, 4-5 ದಿವಸ ಆಯ್ತು, ವಯಸ್ಸಾಗಿರೋ ಈ ತರ ಪದೇ ಪದೇ ಆಗ್ತಾ ಇತ್ತು ಮೊದಲು ಅಂತ ಹೇಳಿದಾಗಲಿ, ಅಥವಾ ಒಂದು ಆಪರೇಷನ್ ಮುಂಚೆ ಆಗಲಿ, ಕೊಲೊನೋಸ್ಕೋಪಿಗೆ ಮುಂಚೆ ಆಗಲಿ ಒಂದು ಎನಿಮಾ ಅಂತ ಸಹ ಕೊಟ್ಬಿಟ್ಟು ಅದು ಮೋಷನ್ ಹೋಗೋ ಜಾಗದಲ್ಲಿ ಏನಾದ್ರು ಇರೋ ಮೋಷನ್ ಹೊರಗಡೆ ಬರ್ಲಿಕ್ಕೆ ಸಹ ಸಹಾಯ ಮಾಡ್ತಾರೆ.
ಟ್ರೀಟ್ಮೆಂಟ್ ಎಷ್ಟು ದಿನ ತಗೋಬೇಕಾಗುತ್ತೆ ಡಾಕ್ಟರ್ ಹಾಗಿದ್ರೆ?
ಆ ಟ್ರೀಟ್ಮೆಂಟ್ ಒಂದು ಸಲ ಎರಡು ಸಲ ತಗೊಂಡ್ಮೇಲೆ ಅವ್ರು ಹೇಳ್ತಾರೆ, ಜೀವನ ಶೈಲಿಯಲ್ಲಿ ಈ ತರ ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಮಾಡ್ಕೊಳ್ಳಿ ಹಾಗೂ ಈ ತರ ಲ್ಯಾಕ್ಸೇಟಿವ್ಸ್ ನಿಮ್ಮ ಮನೇಲೆ ಉಪಯೋಗಿಸ್ಬೋದು ಅಂತ. ಈ ಕೆಲವು ಲ್ಯಾಕ್ಸೇಟಿವ್ಸ್ ಅಲ್ಲಿ ಏನೋ ಅಡ್ಡ ಸೈಡ್ ಎಫೆಕ್ಟ್ಸ್ ಏನು ಇರೋದಿಲ್ಲ. ಕೆಲವುದ್ರಲ್ಲಿ ಮಾತ್ರ ಸ್ವಲ್ಪ ಅದು ನೀರಿನಂಶ ಜಾಸ್ತಿ ಹೋಗಿ ಅಥವಾ ಸ್ವಲ್ಪ ಸೋಡಿಯಂ ಇದನ್ನ ಮಾಡಿ ಮಾಡೋ ಥರ ಚಾನ್ಸಸ್ ಇರುತ್ತೆ ಬಿಟ್ರೆ otherwise most of these laxatives are very safe to use.
Treatment time ಅಲ್ಲಿ ಏನಾದ್ರೂ ಆಹಾರದ್ದು ಪಥ್ಯ ಮಾಡ್ಬೇಕಾ? ಏನಾದ್ರೂ ರೆಕಮೆಂಡ್ ಮಾಡ್ತೀರಾ ಪೇಷಂಟ್ಗಳಿಗೆ?
ನಾ ಮೊದಲು ಹೇಳಿದಾಗ ಇದಕ್ಕೆ ಸ್ವಲ್ಪ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಆಗಲಿ, ಸೊಪ್ಪು ತರಕಾರಿಗಳಾಗಲಿ ಅಥವಾ ಹಣ್ಣುಗಳಾಗಲಿ, ಫ್ರೆಶ್ ಫ್ರೂಟ್ಸ್ ಈ ತರ ತಿನ್ನೋದ್ರಿಂದ ಸರಿ ಮಾಡ್ಕೋಬಹುದು.
ಓಕೆ, ಸೊ ಹಣ್ಣು, ತರಕಾರಿಗಳು, ಸೊಪ್ಪು ಇದು ಮೂರು ಇಂಪಾರ್ಟೆಂಟ್ ಆಗಿರತ್ತೆ.
ಹೌದು. ಹೌದು.
ಆ ಟೈಮಲ್ಲಿ ನಾನ್ ವೆಜ್ ಅನ್ನ ತಿನ್ಬೋದಾ? ಯಾಕಂದ್ರೆ ನಾನ್ ವೆಜ್ ತಿನ್ನೋರ್ಗೆ ಅದೊಂದು ಕ್ವಶನ್ ಇರುತ್ತೆ, ತಿನ್ಬೇಕಾ ತಿನ್ಬಾರ್ದಾ?
ಖಂಡಿತ ನಾನ್ ವೆಜ್ ತಿನ್ನಿ, ಬಟ್ ನಾನ್ ವೆಜ್ಗೆ ಮುಂಚೆ ಅಥವಾ ನಾನ್ ವೆಜ್ ಜೊತೆ ಅಥವಾ ನಾನ್ ವೆಜ್ ಆದ್ಮೇಲೆ ಸ್ವಲ್ಪ ಸಲಾಡ್ ತರ ಏನಾದ್ರು ತಿಂದ್ರೆ ಅದು ಅಲ್ಲಿ ಕಾಂಪನ್ಸೇಟ್ ಆಗುತ್ತೆ.
ಈಗ ಮೈಲ್ಡ್ ಕಾನ್ಸ್ಟಿಪೇಷನ್ ಇದ್ದಾಗ ಫಸ್ಟ್ ಸ್ಟೆಪ್ ಏನ್ ತೆಗೆದುಕೊಳ್ತೀರಾ ಡಾಕ್ಟರ್? ಅಥವಾ ನಾವು ಮನೆಯಲ್ಲಿ ಏನ್ ತಗೋಬಹುದು ಆ ಸ್ಟೆಪ್?
ಮೈಲ್ಡ್ ಕಾನ್ಸ್ಟಿಪೇಷನ್ ಇದ್ದಾಗ ಸ್ವಲ್ಪ ನೀರಿನ ಅಂಶ ಜಾಸ್ತಿ ಮಾಡೋದು, ಸ್ವಲ್ಪ ಫಿಸಿಕಲ್ ಆಕ್ಟಿವಿಟಿ ಜಾಸ್ತಿ ಮಾಡೋದು, ಸ್ವಲ್ಪ ಸೊಪ್ಪು ತರಕಾರಿಗಳು ಅಥವಾ ಹಣ್ಣುಗಳು, ಫ್ರೆಶ್ ಫ್ರೂಟ್ಸ್ ಅಂತ ಹೇಳ್ತೀವಿ, ಇದು ಸ್ವಲ್ಪ ಜಾಸ್ತಿ ತಗೊಳ್ಳೋದ್ರಿಂದ ಮೈಲ್ಡ್ ಕಾನ್ಸ್ಟಿಪೇಷನ್ ತಾನಾಗಿ ಇದಾಗ್ತದೆ. ಅದ್ರ ಬಗ್ಗೆ ಆತಂಕ ಬೇಡ. ನಿಮ್ಗೇನು ಇಂಟೆಸ್ಟೈನ್ ಅಬ್ಸ್ಟ್ರಕ್ಷನ್ ಏನು ಗಾಬರಿ ಆಗುವಂತ ಅವಶ್ಯಕತೆ ಇಲ್ಲ.
ಸೊ ಫಿಸಿಕಲ್ ಆಕ್ಟಿವಿಟಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅಂದ್ರೆ ಎಕ್ಸರ್ಸೈಸ್ ಮಾಡೋದ್ರಿಂದ ಕಾನ್ಸ್ಟಿಪೇಷನ್ ಕಂಟ್ರೋಲ್ ಮಾಡ್ಬೋದಾ?
ಹೌದು, ಕರುಳಿನ ಮೊಟಿಲಿಟಿ ಸ್ವಲ್ಪ ಜಾಸ್ತಿ ಆಗ್ತದೆ. ಹಾಗಾಗಿ ಅದು ಕರುಳಲ್ಲಿ ಆಹಾರ ಸ್ವಲ್ಪ ಬೇಗ ಜೀರ್ಣ ಆಗಿ ಮುಂದೆ ಹೋಗ್ಲಿಕ್ಕೆ ಸಹಾಯ ಮಾಡ್ತದೆ. ಮೋಷನ್ ಪಾಸ್ ಆಗ್ಲಿಕ್ಕೆ ಸಹ ಹೆಲ್ಪ್ ಆಗ್ತದೆ.
ಡಾಕ್ಟರ್, ಈಗ ಮೋಷನ್ ಹೋಗೋದಕ್ಕೂ ಕೂಡ ಈಗ ವಾಶ್ರೂಮ್ ದೃಷ್ಟಿಯಿಂದ ನೋಡೋದಾದ್ರೆ ಇಂಡಿಯನ್ ಟಾಯ್ಲೆಟ್ ಬೆಸ್ಟ್ ಅಂತ ಹೇಳ್ತಾರೆ. ಯಾಕೆಂದ್ರೆ ಆ ಕೂರುವಂತ ಪೊಸಿಷನ್ ನಮ್ಮ ಮೋಷನ್ ಪಾಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ.
ಹೌದು, ನೀವು ಹೇಳೋದೇ ಸರಿ ಇದೆ. ಆದ್ರೆ ಇವತ್ತು ನಮ್ಮ ಬೆಂಗಳೂರಿನಲ್ಲಿ ತಗೊಂಡು ಬಹುಶಃ ನಮ್ಮ 30% ಯಂಗ್ಸ್ಟರ್ಸಿಗೆ ಇವತ್ತು ಇಂಡಿಯನ್ ಕಮೋಡಲ್ಲಿ ಕೂರ್ಲಿಕ್ಕೆ, ಕಾಲು ಮಡಚ್ಕೊಳ್ಳಿಕ್ಕೆ ಆಗಲ್ಲ ಅಂತ ಕಾಣ್ತದೆ. ನಾವೆಲ್ಲ ಈಗ ಅಭ್ಯಾಸನೇ ಮರ್ತು ಬಿಟ್ಬಿಟ್ಟಿದ್ದೀವಿ. ನೀವು ಹೇಳೋದು ಸರಿ ಇದೆ. ಯಾಕೆಂದ್ರೆ ನಾವು ಇಂಡಿಯನ್ ಕಮೋಡಲ್ಲಿ ಕೂತಾಗ ನಮ್ಮ ಕಾಲುಗಳು ಎರಡೂ ಹತ್ರ ಹತ್ರ ಬಂದಾಗ, ಮೊಣಕಾಲ ಹತ್ರ ಫೋಲ್ಡ್ ಆದಾಗ ಆ್ಯಂಗಲ್ ಏನು ಬರ್ತದಲ್ಲ ರೆಕ್ಟಮಲ್ಲಿ, ಅದು ಮೋಷನ್ ಹೋಗ್ಲಿಕ್ಕೆ ಸೀದಾ ಇದಾಗ್ತದೆ. ಹಾಗಾಗಿ ಹೌದು, ಅದು ಸರಿನೂ ಹೌದು ಬಹುಶಃ. ಆದ್ರೆ ಇವತ್ತು ಹೈಜೆನಿಕ್ ದೃಷ್ಟಿಯಿಂದಾಗ್ಲಿ ಅಥವಾ ನಮ್ಗೆ availability of the western commodes over the Indian commodes ಈ ದೃಷ್ಟಿಯಿಂದ ನೋಡೋದಿದ್ರೆ, ಹಾಗಾಗಿ ಇವತ್ತು ನಮ್ಗೆ ಅಭ್ಯಾಸ ಎಲ್ಲ ತಪ್ಪು ಹೋಗ್ಬಿಟ್ಟಿದೆ. ಅದು ನೀವು ಹೇಳೋದು ಸರಿ ಇದೆ. ಇಂಡಿಯನ್ ಕಮೋಡ್ ಉಪಯೋಗಿಸೋದ್ರಿಂದ ಅದು ಫಿಸಿಕಲ್ ಆಂಗಲ್ ಇದಿರೋದ್ರಿಂದ ಮೋಷನ್ ಸಲೀಸಾಗಿ ಹೋಗ್ಲಿಕ್ಕೆ, ಕಂಪ್ಲೀಟ್ ಎವ್ಯಾಕ್ಯುಯೇಷನ್ ಅಂತ ಏನ್ ಹೇಳ್ತೀವಿ, ಮೋಷನ್ ಪೂರ್ತಿಯಾಗಿ ಹೊರಗಡೆ ಹೋಗ್ಲಿಕ್ಕೆ ಸಹಾಯ ಮಾಡ್ತದೆ.
ಡಾಕ್ಟರ್, ಈಗ ಪ್ರೋಬಯೋಟಿಕ್ಸ್ ಅಥವಾ ಫರ್ಮೆಂಟೆಡ್ ಫುಡ್ಸ್ ಲೈಕ್ ಯೋಗರ್ಟ್ ಇದು ಕಾನ್ಸ್ಟಿಪೇಷನ್ ಕಂಟ್ರೋಲ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತಾ?
ಪ್ರೋಬಯೋಟಿಕ್ಸ್ ಅನ್ನೋದು ಸ್ವಲ್ಪ ಮಟ್ಟಿಗೆ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ. ಈಗ ಒಂದೊಂದು ಆಂಟಿಬಯೋಟಿಕ್ ತಗೊಂಡಾಗ ನಮ್ದು ನಾರ್ಮಲ್ ದೊಡ್ಡ ಕರುಳಲ್ಲಿರೋ ಒಳ್ಳೆ ಬ್ಯಾಕ್ಟೀರಿಯಾ ಅಂತ ಏನಿರುತ್ತೋ ಅದೆಲ್ಲ ವಾಶ್ ಔಟ್ ಆಗಿರುತ್ತೆ. ಹಾಗಾಗಿ ಅದನ್ನು ರಿಪ್ಲೇಸ್ ಮಾಡಲಿಕ್ಕೆ ಪ್ರೋಬಯೋಟಿಕ್ ಹೆಲ್ಪ್ ಆಗುತ್ತೆ. ಹಾಗಾಗಿ ಕೆಲವು ಈ ಕಾಯಿಲೆಯಿಂದ ರಿಕವರ್ ಆಗೋ ಟೈಮಿಗೆ ಪ್ರೋಬಯೋಟಿಕ್ ಅನ್ನು ಸ್ವಲ್ಪ ತಕ್ಕ ಮಟ್ಟಿಗೆ ಹೆಲ್ಪ್ ಆಗುತ್ತೆ. ಈ ಪ್ರೋಬಯೋಟಿಕ್ ಈ ಅದು ಯೋಗರ್ಟ್ ಅಂತ ಏನು ಹೇಳ್ತಾರೆ, ಮೊಸರುಗಳು, ಫ್ಲೇವರ್ಡ್ ಕರ್ಡ್ಸ್ ಇದು ತಗೊಳ್ಳೋದ್ರಿಂದ to some extent it might help in the digestion ಅಥವಾ ಲೂಸ್ ಮೋಷನ್ ಸ್ಟಾಪ್ ಆಗ್ಲಿಕ್ಕೆ ಹೆಲ್ಪ್ ಮಾಡ್ಬೋದು. ಕಾನ್ಸ್ಟಿಪೇಷನ್ ಟು ಸಮ್ ಎಕ್ಸ್ಟೆಂಟ್ ಅಥವಾ ಇದಾಗ್ಬೋದು ಏನೋ ಪ್ಲೇಸಿಬೋ ಥರ ಅಥವಾ ಇದ್ರ ಥರ ಏನೋ ಸ್ವಲ್ಪ ಎಫೆಕ್ಟ್ ಆಗಿ ಬೆನಿಫಿಟ್ ಆಗಬಹುದು.
ಹಾಗಾದ್ರೆ ಪ್ರಿಕಾಷನ್ಸ್ ಯಾವ್ದೆಲ್ಲ ತಗೋಬೇಕಾಗತ್ತೆ ಕಾನ್ಸ್ಟಿಪೇಷನ್ ಬರ್ಬಾರ್ದು ಅಂದ್ರೆ? ನೀವಾಗ್ಲೇ ಮಾತಾಡ್ತಾ ಹೇಳಿದ್ರಿ ಸೊಪ್ಪು ತರಕಾರಿಗಳನ್ನ ತಗೋಬೇಕು ಅಂತ, ಅದನ್ನ ಬಿಟ್ಟು ಬೇರೆ ಏನಾದ್ರು ಹೇಳಕ್ಕಿದ್ರೆ?
ಸಾಕಷ್ಟು ನೀರು ಕುಡಿಯೋದು, ಫ್ರೆಶ್ ಫ್ರೂಟ್ಸ್ ಅಂದರೆ ಬಾಳೆಹಣ್ಣಾಗಲಿ, ಸೀಸನಲ್ ಫ್ರೂಟ್ಸ್ ಥರ ಮಾವಿನ ಹಣ್ಣಾಗಲಿ, ಒಂದು ಪಪ್ಪಾಯ ಹಣ್ಣಾಗಲಿ, ಸೀಬೆಕಾಯಿ ಆಗಲಿ, ಅಥವಾ ಈ ಥರ ನಮ್ಮ ಫ್ರೆಶ್ ಫ್ರೂಟ್ಸ್ ತಿನ್ನೋದ್ರಿಂದ, ವೆಜಿಟೇಬಲ್ಸ್, ಆಮೇಲೆ ಈ ತರಕಾರಿಗಳು, ಯಾವುದೇ ಥರ ಹಸಿ ತರಕಾರಿಗಳು, ಸೊಪ್ಪುಗಳು ಬಹಳ ಮುಖ್ಯ. ಈ ಸೊಪ್ಪುಗಳಲ್ಲಿ ಬಹಳಷ್ಟು ವಿಟಮಿನ್ ಇರ್ತದೆ. ಹಾಗಾಗಿ ಬಹಳಷ್ಟು ತರಕಾರಿಗಳು ನಮಗೆ ಫೈಬರ್ನ ತುಂಬ ತಂದು ಕೊಡ್ತದೆ ನಮ್ಮ ಇದಕ್ಕಾಗಿ. ಹಾಗಾಗಿ ಈ ಸಲಾಡ್ಗಳು ಈ ಥರ ಎಲ್ಲ ತಗೊಳ್ಳೋದ್ರಿಂದ ನಮ್ಮ ಇದಿಷ್ಟು. ಮೂರನೇದಾಗಿ physical activity, daily about 5,000 to 10,000 steps ಅಂತ ನಾವು ಅಂದ್ಕೊಂಡ್ರೆ, ನಾವು ಇಷ್ಟು ಮಾತ್ರ ಮಾಡೋದ್ರಿಂದ ನಮ್ಮ ಬಾಡಿ BMR ಅನ್ನೋದೇನಿರ್ತದೆ, ಮೆಟಬಾಲಿಕ್ ಇದು, ಅದು ಚೆನ್ನಾಗಿ ಇಟ್ಕೊಳ್ಳೋದ್ರಿಂದ ಸಹ ಈ ಕಾನ್ಸ್ಟಿಪೇಷನ್ ತಕ್ಕ ಮಟ್ಟಿನಲ್ಲಿ ನಾವು ಮನೆ ಮದ್ದಿನಲ್ಲೇ ಪರಿಹಾರ ಮಾಡ್ದಂಗೆ ಆಗ್ತದೆ.
ಓಕೆ ಡಾಕ್ಟರ್, ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಈ ಕಾನ್ಸ್ಟಿಪೇಷನ್ ಅನ್ನೋದು ನಮ್ಮ ಜೀವನ ಶೈಲಿಗೆ ಸಂಬಂಧಿತ ಲಕ್ಷಣ. ಇದು ರೋಗ ಅಲ್ಲ, ಇದು ಕಾಯಿಲೆ ಅಲ್ಲ, ಇದು ಕೇವಲ ಒಂದು ಸಿಂಪ್ಟಮ್ ಅಷ್ಟೇ. ಈ ತರ ಇದ್ರೆ ನೀವು ಮನೆ ಮದ್ದಲ್ಲಿ ಮಾಡಿ ನೋಡಿ, ಸರಿಯಾಗದೇ ಇದ್ರೆ ನಿಮ್ಮ ಮನೆ ವೈದ್ಯರ ಹತ್ರ ಪರೀಕ್ಷೆ ಮಾಡಿಸ್ಕೊಳ್ಳಿ. ಮೂರನೇದಾಗಿ ಭಯಪಟ್ಟು ಓಡೋಗುವಂಥದ್ದು ಏನಿದಲ್ಲ, ಆದ್ರೆ ಇದನ್ನು ಪರೀಕ್ಷೆ ಮಾಡಿಸ್ಕೊಳ್ಳೋದ್ರಿಂದ ಮುಂದೆ ದೊಡ್ಡದಾಗ ತಡಿಬೋದು. ನಾಲ್ಕನೇದಾಗಿ ಇದನ್ನು ಹಾಗೇ ಬಿಟ್ಕೊಳ್ಳೋದ್ರಿಂದ ನಾಳೆ ಒಂದು ಪೈಲ್ಸ್ ಆಗಲಿ, ಫಿಶರ್ ಆಗಲಿ, ಫಿಸ್ಟುಲಾ ಆಗಲಿ ಆಗ್ಬೋದು. ತುಂಬ ಹಾರ್ಟ್ ಹೋಗಿ ಗಾಯ ಆಗಿ ಫಿಶರ್ ಥರ ಆಗ್ಬೋದು, ಪ್ರೆಷರ್ ಜಾಸ್ತಿ ಆಗಿ ಪೈಲ್ಸ್ ಥರ ಸಹ ಆಗ್ಬೋದು. ಅಥವಾ ಇದು ಕೆಲವು ದೊಡ್ಡ ಕರಳಿನ ರೆಕ್ಟಮ್, ಕೋಲಾನ್ ಅಥವಾ ಕೋಲಾನ್ ಕ್ಯಾನ್ಸರ್ ಅಥವಾ ರೆಕ್ಟಲ್ ಕ್ಯಾನ್ಸರ್ನ ಅರ್ಲಿ ಸಿಂಪ್ಟಮ್ ಇರ್ಬೋದು. ಹಾಗಾಗಿ ನೀವು ನಿಮ್ಮ ತಜ್ಞ ವೈದ್ಯರ ಹತ್ರ ಪರೀಕ್ಷೆ ಮಾಡಿಸ್ಕೊಳ್ಳಿ. ಐದನೇದಾಗಿ ಒಂದು ಮಾಮೂಲಿ ಲ್ಯಾಕ್ಸೆಟಿವ್ಸ್ ಅಂತ ಏನು ಹೇಳ್ತೀವೋ, ಈ ಇಸಾಬ್ಗೋಲ ಈ ಥರ ಕೆಲವು ಇದನ್ನು ತಗೊಳ್ಳೋದ್ರಿಂದ ಏನು ತೊಂದರೆ ಆಗೋದಿಲ್ಲ. ಇದೆಲ್ಲ ಸೇಫ್ ಇದೆ, ತಗೋಬಹುದು. ನೀವೇ ಒಂದು ರಾತ್ರಿ ಹೊತ್ತು 2 ಚಮಚ ಮೋಷನ್ ಹೋಗದೆ ಇರೋ ತಗೊಂಡು ಒಂದು ನೆಕ್ಸ್ಟ್ ಆಗ್ತದೆ ಅಂದ್ರೆ ಇದು ಮಾಡ್ಬೋದು. ನಾಲ್ಕನೇದಾಗಿ ಈ ಕೆಲವು ಲ್ಯಾಕ್ಸೆಟಿವ್ಸ್ಗಳಲ್ಲಿ ನೀವು ಇವತ್ತು ತಗೊಂಡ್ರೆ ಇವತ್ತು ರಾತ್ರಿ ಕೆಲಸ ಮಾಡ್ತದೆ, ನಾಳೆ ಸುದ್ದಿ ಮೋಷನ್ ಆಗ್ತದೆ. ತಗೊಂಡ ತಕ್ಷಣ ಆಗಿಲ್ಲ ಅಂತ ಒಂದ್ಸಲ ಕೆಲವರು ದಿವಸಕ್ಕೆ 2, 3, 4 ಸಲ ತಗೊಂಡು ಮತ್ತೆ ಆಮೇಲೆ ಬಂದು ಅಡ್ಮಿಟ್ ಆಗ್ತಾರೆ, 3-4 ಸಲ ಬೇದಿ ಆಗ್ಬಿಟ್ಟು ಅಡ್ಮಿಟ್ ಆಗ್ತಾರೆ. ಹಾಗಾಗಿ ಇದನ್ನು ಅತಿಯಾಗಿ ಸಹ ತಗೊಳ್ಳೋದು ತಪ್ಪಾಗ್ತದೆ. ದಿವಸಕ್ಕೆ ಒಂದು ಸಲ ತಗೊಂಡು ನಿಮ್ಗೆ ಹೊಟ್ಟೆ ನೋವಿಲ್ಲ, ವಾಂತಿ ಇಲ್ಲ ಅಂದ್ರೆ ವೆಯ್ಟ್ ಮಾಡಿ ನೋಡಿ, ಕಾದು ನೋಡಿ, ಆಮೇಲೆ ನಿಮ್ಮ ಮನೆ ವೈದ್ಯರ ಹತ್ರ ಪರೀಕ್ಷೆ ಮಾಡಿಸ್ಕೊಳ್ಳಿ.
Thank you so much doctor, ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಯಾಕೆಂದ್ರೆ ಕಾನ್ಸ್ಟಿಪೇಷನ್ ಅಂದ ತಕ್ಷಣ ಎಲ್ಲರೂ ಭಯಗೊಳ್ತಾರೆ, ಮೋಷನ್ ಹೋಗಿಲ್ಲ ನನ್ಗೆ ಬೇರೆ ಏನಾದ್ರೂ ಪ್ರಾಬ್ಲಮ್ ಇರ್ಬೋದು ಅಂತ. ಸೊ ಕಾನ್ಸ್ಟಿಪೇಷನ್ ಅನ್ನುವಂಥದ್ದು ಒಂದು ಕಾಯಿಲೆ ಅಲ್ಲ ಅಂತ ಅನ್ನೋದನ್ನ ನೀವು ನಮ್ಗೆ ತಿಳಿಸ್ಕೊಟ್ಟಿದ್ದೀರಾ. ಸೊ ಅದು ಬೇರೆ ಏನಾದ್ರೂ ಹೆಲ್ತ್ ಇಶ್ಯೂಸ್ ಇದ್ರೆ ಅದ್ರ ಒಂದು ಸಿಂಪ್ಟಮ್ ಆಗಿರ್ಬೋದು. ಅಂಡ್ ನಮ್ಮ ಫುಡ್ ಸಿಸ್ಟಮ್ ಅನ್ನ ನಾವು ಕರೆಕ್ಟ್ ಮಾಡ್ಕೋಬೇಕು, ಫಿಸಿಕಲ್ ಆಕ್ಟಿವಿಟಿಯನ್ನ ಕರೆಕ್ಟ್ ಆಗಿ ಮಾಡ್ಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀರಾ. Thank you so much ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ.
Thank you, thank you Raksha, thank you Vijay Karnataka ವೀಕ್ಷಕರಿಗೆ.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಕಾನ್ಸ್ಟಿಪೇಷನ್ ಅಂದ್ರೆ ಏನು, ಇದು ಯಾವ ಕಾರಣಕ್ಕೆ ಬರುತ್ತೆ ಅನ್ನೋದನ್ನ ಡಾಕ್ಟರ್ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂತ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ ವಿಜಯ್ ಕರ್ನಾಟಕ ಹೆಲ್ತ್ ಪೇಜ್ ನಲ್ಲಿ ನೀವು ನೋಡಬಹುದು.